ನ್ಯಾಯಯುತವಾದಂಥ ಹೋರಾಟಕ್ಕೆ ನಿರಂತರವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಬಂದಿದ್ದೀವಿ. 4 ವರ್ಷಗಳ ಈ ಇತಿಹಾಸದಲ್ಲಿ ಸುಮಾರು ಬೆಂಗಳೂರಲ್ಲಿ 10 ಲಕ್ಷ ಮಂದಿ, ಬೆಳಗಾವಿಯಲ್ಲಿ 20 ಲಕ್ಷ ಮಂದಿ, 2012 ಡಿಸೆಂಬರ್ 7ನೇ ತಾರೀಕು ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಇದ್ದಾಗಿದ್ದುಕೊಂಡು ಇಲ್ಲಿವರೆಗೂ ನಿರಂತರ ಹೋರಾಟ ಮಾಡ್ತೀವಿ. ಎಂದೂ ನಮ್ಮ ಜನ ಅಶಾಂತಿಗೆ ಅವಕಾಶ ಕೊಟ್ಟಿಲ್ಲ. ಅದೇ ರೀತಿ ಸರ್ಕಾರಗಳು ಆಯಾ ಸಂದರ್ಭದಲ್ಲಿ ನಮ್ಮ ಹೋರಾಟಕ್ಕೆ ಗೌರವ ಕೊಡುವಂಥ ಕೆಲಸವನ್ನು ಮಾಡ್ತಾರೆ ಹೊರತು ಯಾವ ಸರ್ಕಾರಗಳು ಸಹ ನಮ್ಮ ಮೇಲೆ ಕೇಸ್ ಹಾಕುವಂತಹ ಪ್ರಯತ್ನವನ್ನು ಯಾವ ಸರ್ಕಾರಗಳು ಮಾಡಿಲ್ಲ. ನಮ್ಮ ರಾಜ್ಯದ ಮುಖ್ಯಮಂತ್ರಿ siddharamaiyya ನೇತೃತ್ವದ ಸರ್ಕಾರ ಹೊಸದಾಗಿ ಬಂದ ಮೇಲೆಯೂ ಸಹ ನಾವು ಸುಮಾರು 12 ಜಿಲ್ಲೆಗಳಲ್ಲಿ 9 ತಿಂಗಳ ಕಾಲ ಇಡೀ ರಾಜ್ಯದ ಎಲ್ಲ ಹೆದ್ದಾರಿಗಳನ್ನು ಬಂದ್ ಮಾಡಿ ದೇವರ ಪೂಜೆಯೊಂದಿಗೆ ಹೋರಾಟ ಮಾಡಿದಾಗ ಸಹ ಯಾವುದೇ ರೀತಿಯಾಗಿರ್ತಕ್ಕಂಥ ದಬ್ಬಾಳಿಕೆ, ದೌರ್ಜನ್ಯ ಯಾವುದೂ ಆಗಿಲ್ಲ ಎಂದು ನಾವು ಅಶಾಂತಿಗೆ ಅವಕಾಶ ಕೊಟ್ಟಿಲ್ಲ. ಆದರೆ ನಿನ್ನೆ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕು ಅಂತ ವಿಚಾರ ಕೈಗೊಂಡಾಗ ಆ ಸಂದರ್ಭ ಯಾಕೆ ಅಂತಂದರೆ 18 ತಿಂಗಳ ನಮ್ಮ ಹೋರಾಟದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಮನವಿಗೆ ಸ್ಪಂದನೆ ಮಾಡದೇ ಇರೋ ಕಾರಣಕ್ಕೋಸ್ಕರವಾಗಿ 18ನೇ ತಾರೀಕು ಅಕ್ಟೋಬರ್ ತಿಂಗಳಲ್ಲಿ ನಡೆದಂಥ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ನಮ್ಮ ನ್ಯಾಯಯುತವಾದಂಥ ಹಕ್ಕುಗಳನ್ನು ಸರಿಯಾಗಿ ಸ್ಪಂದನೆ ಮಾಡದ ಕಾರಣಕ್ಕೋಸ್ಕರವಾಗಿ ನಮ್ಮ ಉತ್ತರ ಕರ್ನಾಟಕ, ನಮ್ಮ ಬೆಳಗಾವಿ, ನಮ್ಮ ಸುವರ್ಣಸೌಧ ನಾವು ನಮ್ಮ ಹಕ್ಕನ್ನು ಕೇಳಬೇಕು ಅನ್ನೋ ಉದ್ದೇಶಕ್ಕೆ 18 ತಿಂಗಳ ಕಾಲ ನೀವೆಲ್ಲ ಮಾಧ್ಯಮದವ್ರಿಗೆ ಪ್ರಶ್ನೆ ಮಾಡ್ತಿದ್ರಿ, BJP ಸರ್ಕಾರದ ಉಗ್ರ ಹೋರಾಟ ಮಾಡ್ತಿದ್ರಿ, ಈ ಸರ್ಕಾರ ಬಂದಾಗ ನೀವು ಯಾವುದೋ ಹೋರಾಟ ಮಾಡ್ತಾರಂತೀರಿ. ಹಾಗಾಗಿ ಒಂದು ಉಗ್ರ ಹೋರಾಟ ಮಾಡಬೇಕು, ಅದು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ನಮ್ಮ ನ್ಯಾಯವನ್ನು ಕೇಳಬೇಕನ್ನೋ ಉದ್ದೇಶಕ್ಕೋಸ್ಕರ ಹೋರಾಟಕ್ಕೆ ಕರೆ ಕೊಟ್ಟರು. ಆದರೆ ಸುಮಾರು 15-20 ದಿನಗಳಿಂದ ನಾವು ಈ ಜಿಲ್ಲಾದ್ಯಂತ ತಾಲೂಕು ಮಟ್ಟದಲ್ಲಿ ಸಭೆಗಳು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಪದಾಧಿಕಾರಿಗಳಿಗೆ, ಅದು ತಾಲೂಕು ಮಟ್ಟದಲ್ಲಿ ಹಿಡ್ಕೊಂಡ್ಬಿಟ್ಟು ಗ್ರಾಮ ಘಟಕ ಹಿಡ್ಕೊಂಡ್ಬಿಟ್ಟು ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದ ಪದಾಧಿಕಾರಿಗಳಿಗೆ, ನಮ್ಮ ಜನಪ್ರತಿನಿಧಿಗಳಿಗೆ ಪೊಲೀಸ್ ಇಲಾಖೆಯವರು ಫೋನ್ ಮಾಡುವಂಥದ್ದು, ಭಾಳಷ್ಟು ಅವರಿಗೆ ಎದುರಿಸುವಂಥ ಬೆದರಿಸುವ ಪ್ರಯತ್ನ ಮಾಡಿದ್ವಿ. ಆದರೂ ನಮ್ಮ ಜನರಿಗೆ ನಾವು ಹೇಳಿದ್ವಿ, ಶಾಂತಿಗೆಯಿಂದನೇ ನಾವು ಹೋರಾಟ ಮಾಡೋ ಅವ್ರ ಮನವೊಲಿಸಿ ಪೊಲೀಸ್ ಅಧಿಕಾರಿಗಳನ್ನು. ಕೊನೆಗೆ ಮತ್ತೊಂದು ಮುಂದೆ ಹೋಗಿ ನಾವು ಟ್ಯಾಕ್ಟ್ರಿ ಅಲ್ಲಿಗೆ ಅವಕಾಶ ಮಾಡಿಕೊಡಲ್ಲ ಅಂತ. ಆದರೂ ಸಹ ನಾವೇನಂದ್ವಿ, ಟ್ಯಾಕ್ಟ್ರಿಗಳು ಬಂದರೂ ಸಹ ಬೆಳಗಾವಿ ನಗರದ ಹೊರಗಡೆ ನಿಲ್ಲಿ, ನಾವು ಹೇಳೋ ಹೊರಗಡೆ ತರೋದು ಬೇಡ ಅಂತ. ಕೊನೆಗೆ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸ್ಬಿಟ್ರು. ಏಕಾಏಕಿ 54 ಪ್ರೊಟೆಸ್ಟ್ಗಳು ಇದ್ದಾಗ ಸಹ ಕೇವಲ ಲಿಂಗಾಯತ್ ಪಂಚಮಸಾಲಿ ಹೋರಾಟಕ್ಕೆ ಬರುವಂಥ ವಾಹನಗಳನ್ನು, ದ್ವಿಚಕ್ರ ವಾಹನಗಳನ್ನು ನಾವು ತಡೆ ಹಿಡಿತೀವಿ ಅಂತ. ಅದು ಸಂವಿಧಾನಕ್ಕೆ ಮಾಡಿದಂಥ ಅವಮಾನ, ಪ್ರಜಾಪ್ರಭುತ್ವ ಕಗ್ಗೊಲೆ ತಿಳ್ಕೊಂಡು ನಾವು ಹೋರಾಟ ಮಾಡಿದ್ವಿ. ನಮ್ಮ ಶಾಸಕರು ಒಳಗಡೆ ಹೋರಾಟ ಮಾಡಿದ್ರು. ಆಗ ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಟ್ರು, ಜಿಲ್ಲಾಧಿಕಾರಿಗಳು ಮತ್ತೊಂದು ಆದೇಶ ಮಾಡಿದ್ರು. ಅವರ ಮಾತಿಗೆ ಬೆಲೆ ಕೊಟ್ಟು ನಮ್ಮ ಕೊಂಡೇಸ್ಕೊಪ್ಪದ ಜಾಗದಲ್ಲಿ ಬೃಹತ್ ರ್ಯಾಲಿ ಮಾಡಿಕೊಂಡು ಮುಖ್ಯಮಂತ್ರಿ ಒತ್ತಡ ಹಾಕಬೇಕು ತೀರ್ಮಾನ ಮಾಡಾಗ ಅಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಪಂಚಮಸಾಲಿ ಕೂಡುವಂಥ ಸಂದರ್ಭದಲ್ಲಿ ಬರುವಂಥ ವಾಹನಗಳಿಗೂ ಭಾಳ ಅಡೆತಡೆ ಉಂಟು ಮಾಡಿದ್ರು. ಆದರೂ ನಾವು ಸಹನೆ ಕಳ್ಕೊಳ್ಳಿಲ್ಲ. ಇಲ್ಲ, ನೀವು ಟ್ಯಾಕ್ಟ್ರಿ ಅಲ್ಲಿ ಬಂದ್ ಮಾಡೋಕೆ ಸ್ವಾಮೀಜಿ ಅಂತಂದು ಆಯ್ತಪ್ಪ ಅಂತ ಅದನ್ನು ಸಹ ನಾವು ಅವ್ರ ಮಾತಿಗೆ ಬೆಲೆ ಕೊಟ್ಟು ಕೊನೆಗೆ ನಾವು ರ್ಯಾಲಿ ಮಾಡುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ನಮಗೆ ಸ್ಪಂದನೆ ಮಾಡಿಲ್ಲ ಅನ್ನೋ ಕಾರಣಕ್ಕೋಸ್ಕರ.
ಮುಖ್ಯಮಂತ್ರಿಗಳೇ ವೇದಿಕೆ ಬಂದು ಭರವಸೆ ಕೊಟ್ಬಿಡ್ಲಿ, ಅವರ ಸರ್ಕಾರದ ಸ್ಪಷ್ಟನೆ ಕೊಡ್ಲಿ ಅನ್ನುವಂಥ ಒಂದು ಹಕ್ಕೊತ್ತಾಯ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ಆಗ್ರಹಕ್ಕೆ ಮಾಡಿದ ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಪರವಾಗಿ 3 ಜನ ಮಂತ್ರಿಗಳನ್ನು ಕಳಿಸಿದ್ರು, ಸುಧಾಕರ್, ವೆಂಕಟೇಶ್ ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಮಾದೇವಪ್ಪ ಅವರು. ಬಂದಂಥ 3 ಜನ ಮಂತ್ರಿಗಳು ಸರ್ಕಾರ ನಿಮ್ಮ ಪರವಾಗಿದೆ, ನಿಮ್ಮ ಹಕ್ಕುಗಳನ್ನು ಈಡೇರಿಸಿ ನಾವು ಚರ್ಚೆ ಮಾಡ್ತಂತ ಒಂದು ಒಳ್ಳೆಯ ಎರಡು ಮಾತು ಹೇಳ್ಬಿಟ್ಟಿದ್ರೆ ಅದು ನಮಗೆ ಎಷ್ಟು ಸಮಾಧಾನ ಆಗಿತ್ತು. ಕೊನೆಯ ಪಕ್ಷ ನಾವು ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು ನಿಮ್ಮನ್ನ 10 ಜನರ ಬರ ಕೇಳ್ಯಾರ ಅಂತ ಅನ್ಬೇಕಾಗಿತ್ತು. ಅದನ್ನ ಅವ್ರು ಹೇಳೇ ಇಲ್ಲ. ಅವರು ನಿಮ್ಮ ಅಭಿಪ್ರಾಯ ಕೇಳಕ್ ಬಂದೇವೆ ಅಂತ ಅಂದ್ಬಿಟ್ರು. ಯಾವ ರೀತಿಯಾಗಿ ಸೆಕ್ರೆಟರಿಗಳು ಬಂದು ಹೇಳ್ತಾರಲ್ಲ, ಒಂದು ರೀತಿ ದೂತರುಗಳು ಬಂದು ಹೇಳ್ತಾರಲ್ಲ, ಆ ರೀತಿ ನಿಮ್ಮ ಅಭಿಪ್ರಾಯ ಕೇಳಕ್ ಬಂದೆ. ಅದನ್ನ ಸ್ವತಃ ಅವ್ರು ಮಾತಾಡೋ ಪ್ರತಿಯೊಂದು ಇಂಚು ಇಂಚು ವಿಡಿಯೋ ರೆಕಾರ್ಡ್ ನಿಮ್ಮೆಲ್ಲ ಮಾಧ್ಯಮಗಳಲ್ಲಿ ಬಂದೈತಿ, ಆಯ್ತಲ್ಲ, ನಿಮ್ಮಲ್ಲಿ ರೆಕಾರ್ಡ್ ಆಗೈತಿ. ಅಕಸ್ಮಾತ್ ಮಾದೇವಪ್ಪನವರು ಸ್ವಾಮೀಜಿ ನಿಮ್ಮ 10 ಜನ ಬರ್ಲಿದ್ರೆ ನಾನು ಲಕ್ಷ್ಮೀ ಅಕ್ಕ ಅವರೆಲ್ಲ ಕೂಡ್ಕೊಂಡು ಹೋಗ್ತಿದ್ವಿ, CM ಹತ್ರ ಚರ್ಚೆ ಮಾಡ್ಕೊಂಡು ಬರ್ತಿದ್ವಿ. ನಮ್ಮ ಜನರಿಗೆ ನಮ್ಮ ಗುರುಗಳು ಕರೆದಾರಂತ ಸಮಾಧಾನ ಆಕಿತ್ತು. ಏನೋ ಒಂದು ಆವತ್ತಿನ ಸಮಾರೋಪ ಮಾಡಿ ಮುಂದಿನ ಹೋರಾಟ ಘೋಷಣೆ ಮಾಡ್ಬಿಡ್ತಿದ್ವಿ. ಅವ್ರ ಬಾಯಲ್ಲದು ಬರಲೇ ಇಲ್ಲ. ನಿಮ್ಮ ಅಭಿಪ್ರಾಯವನ್ನು ಕೇಳಕ್ ಬಂದೇವೆ ಅಂತಂದ್ರು. ಅದಕ್ಕೆ ನಮ್ಮ ಅಭಿಪ್ರಾಯ ಕೇಳ್ಬೇಕಂದ್ರೆ ನಾನು ಅವ್ರ ಮಾತಿ ಬೆಲೆ ಕೊಟ್ಟು ಆಯ್ತು 3 ಜನ ಸಚಿವರು ಕಳಿಸಿದ್ರೆ ಹೆಂಗ್ ಮಾಡ್ಬೇಕಂದ್ರೆ ಜನ ಏನಂದ್ರು, ಮುಖ್ಯಮಂತ್ರಿಗಳೇ ಬರಬೇಕು ಅಂತಂದ್ರು. ಮುಖ್ಯಮಂತ್ರಿ ಬರ್ಬೇಕಂದ್ರೆ ಮತ್ತೆ ಜನರ ಮಾತಿಗೆ ನಾನು ಓಲೆ ಕೊಡೋಕ್ಕಾಗತ್ತೆ, ಜನರ ಆಗ್ರಹಕ್ಕೆ ತೆರೆವಾಗಲೇಬೇಕನ್ನೋ ಕಾರಣಕ್ಕೆ ಆಯ್ತು ಮುಖ್ಯಮಂತ್ರಿ ಬರೋವರೆಗೂ ನಾವು ಹೋರಾಟ ಮುಂದುವರಿಸ್ತೀವಿ. ಅವ್ರಿಗ ಮುಖ್ಯಮಂತ್ರಿ ಬರೋಕ್ಕಾಗಲ್ಲ ಸ್ವಾಮೀಜಿ ಅಂತಂದ್ರು. ಯಾರಂದ್ರು, ಇದೇ ನಿಮ್ಮ ADGP ಅವರು ಮುಖ್ಯಮಂತ್ರಿ ಬರೋಕ್ಕಾಗಲ್ಲ ಅಂತ. ಹಂಗಾರೆ ನಾವು ಅಲ್ಲಿಗೆ ಹೋಗೋಣ, CM ಇದ್ದಲ್ಲಿ ಹೋಗೋಣ, ನಮ್ಮ ಹಕ್ಕುಗಳ ಬಗ್ಗೆ ಅವ್ರು ಕೇಳಿ ಅವ್ರು ಏನು ಸ್ಪಷ್ಟೀಕರಣ ಕೊಡ್ತಾರೆ ಕೊಡ್ಲಿ, ಅದನ್ನ ನಮ್ಮ ಜನರಿಗೆ ಹೇಳ್ಬಿಟ್ರಾಯ್ತು ಅಂತೇಳಿ ಅವ್ರು ಇದ್ದಲ್ಲೇ ಹೋಗ್ಬಿಡೋಣ ಅಂತ ತಿಳ್ಕೊಂಡು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ ಕಾರಣಕ್ಕೆ ನಾನೇನು ಮಾಡಿದೆ, CM ಅಲ್ಲಿ ಬರಲಿ ಅಂತೇಳಿ ಅದು ಕೊಪ್ಪಳಿನ ಕಾರಣಕ್ಕೆ ನಾವೇ ಅಲ್ಲಿಗೆ ಹೋದ್ರಂತೇಳಿ ರಸ್ತೆ ಹತ್ರ ಬರುವಂಥ ಸಂದರ್ಭದಲ್ಲಿ ವಿನಾಕಾರಣ ಕೆಲವೊಂದು ಪೊಲೀಸರು ಅವರು ಸಿವಿಲ್ ಡ್ರೆಸ್ ಅಂದರೆ ಬೇರೆ ವೇಷಗಳನ್ನ ಹಾಕ್ಕೊಂಡು ಬೇರೆ ಬಟ್ಟೆಗಳನ್ನ ಹಾಕ್ಕೊಂಡು ನಮ್ಮ ಪ್ರತಿಭಟನಾಗಾರರ ಮೇಲೆ ಕಲ್ಲು ತೂರಾಟ ಮಾಡಿದ್ದನ್ನು ಅದು ವಿಡಿಯೋ ರೆಕಾರ್ಡ್ ಆಗಿದೆ. ಅದಾದ ನಂತರ ನಮ್ಮ ಜನರು ಬ್ಯಾರಿಕೇಡ್ ತಳ್ಳೋ ಪ್ರಯತ್ನ ಮಾಡಿದ್ರು. ಕೊನೆಗೆ ADGP ಅವರು, ಕೆಲವೊಂದು ಪೊಲೀಸ್ ಹಿರಿಯ ಅಧಿಕಾರಿಗಳು ನಮ್ಮ ಸಮಾಜದ ಮೇಲೆ ಬಹಳ ಹಲ್ಲೆ ಮಾಡಿದ್ರು. ಎಷ್ಟು ಹಲ್ಲೆ ಮಾಡಿದ್ರಪ್ಪ ಅಂದರೆ ಬೆದರಿಸುವ ಪ್ರಯತ್ನ ಮಾಡಿ ನಮ್ಮ ಜನ ಬೆದರ್ತಿದ್ರು, ಅಥವಾ ಬ್ಯಾರಿಗೇಟ್ ತಡೆಗಟ್ಟೋ ಪ್ರಯತ್ನ ಮಾಡಿ ನಮ್ಮ ಜನ ಎದುರ್ತಿದ್ರು, ಅಥವಾ ನೀವೇನಾದ್ರೂ ಜಲ ಪೇರಿಂಗೆ ಮಾಡಿದ್ರೆ ಆಯ್ತಾ ಹೋಗ್ತಿದ್ರು. ಬೇರೆ ಮಾರ್ಗ ಇತ್ತು, ತಡೆಯುವಂಥ ಮಾರ್ಗಗಳು ಬೇರೆ ಇತ್ತು. ಅದನ್ನು ಬಿಟ್ಟು ಪೊಲೀಸರು ಒಂದು ರೀತಿ ದ್ವೇಷದಿಂದ ಹೊಡಿತಾರಲ್ಲ, ದ್ವೇಷದಿಂದ ಅದು ಪೂರ್ವಗ್ರಹ ಪೀಡಿತರಿಗೆ ಹೊಡಿತಾರಲ್ಲ, ಅದು ಮಾರಣಾಂತಿಕವಾದಂತಹ ಹಲ್ಲೆ. ಎಷ್ಟು ಮಟ್ಟಿಗೆ ಹೊಡೆದಾರೆ, ಜನಸಾಮಾನ್ಯರಿಗೆ ಹೊಡೆದಷ್ಟೇ ಅಲ್ಲ, ಕರಿ ಕೋಟ್ ಹಾಕೊಂಡು ಬಂದಿರತಕ್ಕಂಥ ವಕೀಲರ ಕೋಟನ್ನು ಹರಿದು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ, ಮಹಿಳಾ ವಕೀಲರ ಮೇಲೂ ಹಲ್ಲೆ ಮಾಡಿದ್ದಾರೆ, ಜನಸಾಮಾನ್ಯರ ಮೇಲೆ ಹಲ್ಲೆ ಮಾಡಿದ್ದಾರೆ. ಎಷ್ಟೋ ಜನರಿಗೆ ಹೃದಯವನ್ನೇ ಒಂದು ರೀತಿ ಘಾಸಿಗೊಳಿಸುವ ಹಾಗೆ ಅವ್ರಿಗೆ ಈಗ ಹಾಸ್ಪಿಟಲ್ ಇದ್ದಾರೆ ಶಿವಬಸಪ್ಪ ಕಾಪ್ಸಿ ಅಂತೇಳಿ ನಮ್ಮ ಮುಗುಳ್ಕೋಡ ತಾಲೂಕು ಅಧ್ಯಕ್ಷರು. ಅಂದ್ರೆ ಹೃದಯಕ್ಕೆ ಚುಚ್ಚುವಾಗೆ ಹೊಡೆಯುವಂಥದ್ದು ಇದು. ಬಹುತೇಕ ಕರ್ನಾಟಕ ಸರ್ಕಾರ ಅಸ್ತಿತ್ವ ಬಂದಾಗಿಂದ ಸುಮಾರು 14 ಜನ ಮುಖ್ಯಮಂತ್ರಿ ನಾವು ಕಂಡಿದ್ದೀವಿ. ಹಿಂದೆ ಲಿಂಗಾಯತೇತರ ಮುಖ್ಯಮಂತ್ರಿಗಳು ರಾಜ್ಯವನ್ನು ಆಳಿದ್ದಾರೆ, ಲಿಂಗಾಯತರ ಮುಖ್ಯಮಂತ್ರಿಗಳು ರಾಜ್ಯ ಆಳಿದ್ದಾರೆ. ಯಾವ ಮುಖ್ಯಮಂತ್ರಿಗಳು ಸಹ ಈ ರೀತಿಯಾಗಿರ್ತಕ್ಕಂಥ ಮಾರಣಾಂತಿಕವಾದಂಥ ಹಲ್ಲೆ ಮಾಡೋ ಪ್ರಯತ್ನವನ್ನು ಯಾರೂ ಮಾಡಿಲ್ಲ. ಪೊಲೀಸ್ ಅಧಿಕಾರಿ ಇಷ್ಟೊಂದು ಮಾರಣಾಂತಿಕ ಹಲ್ಲೆ ಮಾಡೋಷ್ಟು ಮಟ್ಟಿಗೆ ಹಲ್ಲೆ ಮಾಡಿದ್ದು, ಲಾಠಿ ಏಟು ಕೊಟ್ಟಿದ್ದು ನಮಗೆ ಭಾಳ ಬೇಜಾರಾಯಿತು. ನಾವು ನಮ್ಮ ಮುಖ್ಯಮಂತ್ರಿ siddharamaiyya ನವರ ಸರ್ಕಾರ ಇಂತಹ ಘಟನೆಗಳು ನಿರೀಕ್ಷೆ ಮಾಡಲಿಲ್ಲ. ಅವ್ರ ಬಗ್ಗೆ ಭಾಳ ಅಪಾರ ಗೌರವ ಇತ್ತು. ಚೆನ್ನಮ್ಮನ ಜಯಂತಿ ಮಾಡಿದ್ರು, ಬಸವಣ್ಣ ಫೋಟೋಕ್ಕೆ ಆರ್ಡರ್ ಮಾಡಿದ್ರು, ಬಸವಣ್ಣವ್ರನ್ನ ಈ ನಾಡಿನ ಸಾಂಸ್ಕೃತಿಕ ಭಾಳ ಅಭಿಮಾನ ಪಟ್ಟು ನಾನೇ ಅವ್ರನ್ನ ಭಾಳ ಸರಿ ಹಾಡು ಹೊಗಳ್ಬಿಟ್ಟಿದ್ದೆ ಅವ್ರ ಮೇಲಿನ ಅಭಿಮಾನಕ್ಕೆ. ಆದರೆ ಅದೇ ಮುಖ್ಯಮಂತ್ರಿಗಳ ಅವಧಿಯ ಸರ್ಕಾರದಲ್ಲಿ ಇಂಥ ದೊಡ್ಡ ಲಿಂಗಾಯತ ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು ಇಷ್ಟೊಂದು ಅರೆಸ್ಟ್ಮೆಂಟ್ ಕೊಡೋ ಅವಶ್ಯಕತೆ ಏನಿತ್ತು? ಒಂದು ಮಾತು ಹೇಳ್ಬಿಡ್ಲಿ ಅವರು ಮುಖ್ಯಮಂತ್ರಿ, ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು, ದೌರ್ಜನ್ಯ ಮಾಡೋದು, ಇಷ್ಟು ಕಾಲಹರಣ ಮಾಡುವಂಥದ್ದು, ಅಲಕ್ಷ್ಯ ಮಾಡುವಂಥದ್ದು, ನಮ್ಮ ಸಮುದಾಯದ ಶಾಸಕರಿಗೆ ಬೆದರಿಸುವಂಥದ್ದು, ಇದು ಮಾಡೋದಕ್ಕಿಂತ ಇಲ್ಲ ನನ್ನ ಸರ್ಕಾರದ ಅವಧಿಯೊಳಗೆ ನಿಮ್ಮ ಪಂಚಮಸಾಲಿಗಳ ಮೀಸಲಾತಿ ಬಗ್ಗೆ ಆಗಿರ್ಬೋದು, ಲಿಂಗಾಯತರ OBC ಮೀಸಲಾತಿ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳಲು ಸಾಧ್ಯವಿಲ್ಲ ಸ್ವಾಮೀಜಿ ಅಂತ ಹೇಳ್ಬಿಟ್ರೆ ಮುಗಿದು ಹೋಗ್ತಿಲ್ಲ. ನಾವೇನು ಮಾಡ್ತೀವಿ, ಹಳ್ಳಿ ಜನರ ಸಂಘಟನೆ ಮಾಡ್ತೀವಿ, ಮತ್ತೆ ದೇವರು ನಮ್ಗೆ ಏನು ಬುದ್ಧಿ ಕೊಡ್ತಾನೋ ಆ ಬುದ್ಧಿ ಪ್ರಕಾರ ಹೋರಾಟ ಮಾಡ್ತೀವಿ. ನಾವು ಶಾಂತಿಯುತವನ್ನ ಹೋರಾಟ ಮಾಡೋದಂತ ನಾವು ಎಂದೂ ಸಹ ನಮಗೆ ಅಶಾಂತಿ ಅನ್ನೋದೇ ಗೊತ್ತಿಲ್ಲ, ಹಿಂಸೆಯಾತ್ಮಕವಾದಂಥ ಘಟನೆ ಮಾಡ್ಬೇಕಂತ ಗೊತ್ತಿಲ್ಲ. ವಿನಾಕಾರಣ ಪೊಲೀಸರು ಬೆಂಡ್ರೆಸ್ ಮೇಲೆ ಕಲ್ಲು ತೂರಾಟ ಮಾಡಿದ ಮೇಲೆ ನಮ್ಮ ಜನರಿಗೆ ಭಾಳ ಗೊಂದಲ ಬಂತು. ನಮ್ಮವರು ಬ್ಯಾರಿಕೇಡ್ ತೊಳಕ್ ಕೊಟ್ಟರು, ಪೊಲೀಸರು ಲಾಠಿ ಚಾರ್ಜ್ ಮಾಡಿ ಈ ರೀತಿಯ ದರ್ಜನೆ ಮಾಡ್ತಕ್ಕಂಥ ಬಹುತೇಕ ಬಸವಣ್ಣವ್ರ ಕಾಲದಲ್ಲಿ ಒಂದು ಲಿಂಗಾಯತರ ಮೇಲೆ ಭಾಳ ದೊಡ್ಡ ದೌರ್ಜನ್ಯ ಆಗಿತ್ತು. ಅವತ್ತು ಕೊಂಡಿ ಮಂಚಣ್ಣ ಮಂತ್ರಿ ಇದ್ದ, ಅವನು ಎಲ್ಲಾ ಶರಣರ ಮೇಲೆ ಭಾಳ ದೊಡ್ಡ ಹತ್ಯಾಕಾಂಡ ಮಾಡಿದ್ದಂತ ನಾವು ಇತಿಹಾಸ ಕೇಳಿದ್ವಿ. ಅದಾದ್ಮೇಲೆ ರಂಗಾಚಾರ್ಯ ಅಯ್ಯಂಗಾರ್ ಅಂತ 1830ನೇ ಇಸ್ವಿಯಲ್ಲಿ ಮೈಸೂರು ಮೇಲೆ ಲಿಂಗಾಯತರ ಹತ್ಯೆ ಮಾಡಿದ ಕೇಳಿದ್ವಿ. ಅದಾದ ಮೇಲೆ ಇಷ್ಟೊಂದು ಲಿಂಗಾಯತರ ಮೇಲೆ ದೌರ್ಜನ್ಯ ಮಾಡುವಂಥ, ಮಾರಣಾಂತಿಕ ಹಲ್ಲೆ ಮಾಡತಕ್ಕಂಥ ಒಂದು ಅಪಖ್ಯಾತಿಗೆ ಇವತ್ತು ಸರ್ಕಾರ ಒಳಗಾಗಿರ್ತಕ್ಕಂಥದ್ದು ನಮಗೆ ನೋವಾಗಿದೆ. ಆ ಕಾರಣಕ್ಕೋಸ್ಕರವಾಗಿಯೇ ನಾನು ಮುಖ್ಯಮಂತ್ರಿ ಇಚ್ಛೆ ಪಡ್ತೀನಿ. ಸಮಾಜ ಬಾಂಧವ ನಿಮ್ಮ ಮೇಲೆ ಭಾಳ ನಂಬಿಕೆ ಇಟ್ಟಿದ್ರು, ಪಕ್ಷದ ಮೇಲೆ ಗೌರವ ಇಟ್ಟಿದ್ರು. ಈ ರೀತಿಯ ಹಲ್ಲೆಯಿಂದ ಕೋಟ್ಯಾಂತರ ಲಿಂಗಾಯತರು, ಲಕ್ಷಾಂತರ ಪಂಚಮಸಾಲಿಗಳು ಕಣ್ಣೀರಾಗ್ತಾ ಇದ್ದಾರೆ. ಹಾಗಾಗಿ ಕೂಡಲೇ ಸರ್ಕಾರ ಈ ಬಗ್ಗೆ ಕ್ಷಮಾಪಣೆ ಕೇಳಬೇಕು. ಯಾವ ಪೊಲೀಸ್ ಅಧಿಕಾರಿಗಳು ದುರುದ್ದೇಶದಿಂದ ಒಂದು ರೀತಿ ಹೆಂಗೆ ಪ್ಲ್ಯಾಂಡ್ ಅಂತ ಆಗಿತ್ತು, ಪ್ಲ್ಯಾಂಡ್ ವೈಸ್ ನಮ್ಮನ್ನ ಹಲ್ಲೆ ಮಾಡೋ ಪ್ರಯತ್ನ ಮಾಡಿದ್ರು. ಯಾರ್ಯಾರು ಈ ಘಟನೆಗೆ ಕಾರಣಕರ್ತರು, ಅದು ನಿಮ್ಮ ಆದೇಶ ಮಾಡಿ ಮಾಡಿರೋ ಅಥವಾ ನಿಮಗೆ ಗೊತ್ತಿಲ್ಲದೆ ಮಾಡಿರೋ ಗೊತ್ತಿಲ್ಲ, ನೀವು ತನಿಖೆ ಮಾಡಿ ಅಂತ ಪೊಲೀಸ್ ಅಧಿಕಾರಿ ಮೇಲೆ ಸೂಕ್ತವಾಗಿರ್ತಕ್ಕಂಥ ಕಾನೂನು ಕ್ರಮ ಕೈಗೊಳ್ಳಬೇಕು, ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತೇಳಿ ಈ ಮೂಲಕ ಆಗ್ರಹ ಮಾಡ್ತೀವಿ. ನಮ್ಮ ಕೆಲವು ಅಮಾಯಕ ರೈತರ ಮೇಲೆ FIR ದಾಖಲು ಮಾಡಿದ್ವಿ ಇವತ್ತು ಹಿರೇಬಾಗೇವಾಡಿ ಪೊಲೀಸ್ ಸ್ಟೇಷನಲ್ಲಿ, ಅದನ್ನು ಕೂಡಲೇ ಬಿ ರಿಪೋರ್ಟ್ ಆಗಿ ಅದನ್ನು ವಾಪಸ್ ಪಡ್ಕೊಳ್ಬೇಕು. ಇನ್ನು ನಮ್ಮ ಏನಿವತ್ತು ನಮ್ಮ ಸಮುದಾಯದ ಜನ ಇವತ್ತಿನ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ಸರ್ಕಾರ ಅವರಿಗೆ ಪರಿಹಾರ ಕೊಡ್ಬೇಕಾಗಿಲ್ಲ. ನಮ್ಮ ಜನಕ್ಕೆ ದೇವ್ರ ಶಕ್ತಿ ಕೊಟ್ಟನೆ ನಮ್ಮ ಕೈಲಾದಷ್ಟು ಹಣ ಕ್ರೋಢೀಕರಣ ಮಾಡಿ ಆಸ್ಪತ್ರೆ ವೆಚ್ಚವನ್ನು ನಾವು ನಿಭಾಯಿಸೋ ಪ್ರಯತ್ನ ಮಾಡ್ತೀವಿ. ನಾನು ಈ ಮೂಲಕ ನಮ್ಮ ಸಮಾಜದ ಎಲ್ಲ ಜನಗಳಿಗೆ, ನಿಮ್ಮ ಮೇಲೆ ಯಾರ್ಯಾರು ದಬ್ಬಾಳಿಕೆ ದೌರ್ಜನ್ಯ ಮಾಡಿ ನಿಮ್ಮ ಕೈಕಾಲು ಮುರಿದಾರೋ, ನಿಮಗೆ ಆ ಬಾಸುಂಡಿ ಬರೋ ಹಾಗೆ ಹೊಡೆದಾರಲ್ಲ, ನೀವೆಲ್ಲರೂ ಫೋಟೋ ಸಮೇತ ನೀವು ಅಲ್ಲಿ ಒಂದು MLC complaint ಕೊಟ್ಟರು, ಲೋಕಲ್ ಆಗಿ ನೀವು ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಯಾವ ರೀತಿ ದಬ್ಬಾಳಿಕೆ ಮಾಡೋದಂತ ನೀವು ಕಂಪ್ಲೇಂಟ್ ಕೊಟ್ಟು ನಿಮ್ಮ ನ್ಯಾಯಯುತವಾದಂಥ ಹೋರಾಟ ಮಾಡೋ ಪ್ರಯತ್ನವನ್ನ ನೀವೆಲ್ಲರೂ ಸಹ ಮಾಡಬೇಕು. ADGP ಆದಂಥವ್ರು ಪೊಲೀಸರಿಗೆ ಶಾಂತಿಯುತವಾದಂಥ ಹೋರಾಟ ಮಾಡಲಿಕ್ಕೆ ಆದೇಶ ಮಾಡಬೇಕಾಗಿತ್ತು. ADGP ಅವರೇ ಕೈಯಲ್ಲಿ ಲಾಠಿ ಹಿಡ್ಕೊಂಡು ಲಾಠಿ ಚಾರ್ಜ್ ಮಾಡಲಿಕ್ಕೆ ಆದೇಶ ಮಾಡ್ತಕ್ಕಂಥ ಬಹುತೇಕ ಇಂಥ ಘಟನೆಯನ್ನು ಯಾರೂ ಮಾಡಿಸದೆ. ಹಿಂದೆ ಅಲೋಕ್ ಕುಮಾರ್ ಅಂತ ADGP Bommai ಸರ್ಕಾರದಲ್ಲಿ, ಇದು ಇನ್ನು ಲಕ್ಷಾಂತರ ಸಂಖ್ಯೆ, ಅವ್ರು 20 ಲಕ್ಷ ಜನ ಎಲ್ಲಿಂದ ಹಿರೇಬಾಗೇವಾಡಿಯಿಂದ ಬಂದ ನಾವು. ADGP Alok Kumar ಎಷ್ಟು ಚಂದ ಶಾಂತಿಯುತ ಮಾಡಿ ನಮ್ಗೆ ಎಷ್ಟು ಕನ್ವಿನ್ಸ್ ಮಾಡ್ತಿದ್ರು, ನಮ್ಮನ್ನು ಕರ್ಕೊಂಡೋಗಿ ಮಾತುಕತೆ ಮಾಡಿಸಿದ್ರು, ಸ್ಪಂದನೆ ಮಾಡಿದ್ರು. ಎಲ್ಲೇ ಒಂದ್ ಕಡೆ ಜನರ ನಿರೀಕ್ಷೆ ಏನೈತೆ, ಸಹಜವಾಗಿ ತಾಳ್ಮೆ ಕಟ್ಟೆ ಹೊಡೆದಿತ್ತು, ಸಹನೆ ಕಟ್ಟೆ ಮೀರಿತ್ತು. ಇಂಥ ಜನರನ್ನ ಶಾಂತಿಗೊಳಿಸೋ ಪ್ರಯತ್ನವನ್ನ ADGP ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ನೀವು ಲಾಠಿ ಚಾರ್ಜ್ ಮಾಡುವಂತ ಪ್ರಯತ್ನ ಮಾಡಿದ್ರೆ ಎಲ್ಲೇ ಒಂದ್ ಕಡೆ ದುರುದ್ದೇಶದಿಂದ ಮುಖ್ಯಮಂತ್ರಿಗಳ ಮೇಲೆ ಅಥವಾ ಸರ್ಕಾರ ಮೇಲೆ ನೀವೇ ಪರೋಕ್ಷ ಕೆಟ್ಟ ಹೆಸರು ತಂದಿರಿ ಅನ್ನುವಂಥ ಅನುಮಾನ ವ್ಯಕ್ತವಾಗ್ತಾ ಇದೆ. ಆ ಕಾರಣಕ್ಕೆ ಕರ್ನಾಟಕ ಸರ್ಕಾರ ಲಿಂಗಾಯತ ಮೇಲೆ ಮಾಡಿರ್ತಕ್ಕಂಥ ಈ ದುಷ್ಕೃತ್ಯಕ್ಕೆ ಕ್ಷಮಾಪಣೆ ಕೇಳಬೇಕು. ಕಾರಣರಾಗಿರ್ತಕ್ಕಂಥ ಹಿರಿಯ ಅಧಿಕಾರಿಗಳ ಮೇಲೆ ಹಿರಿಯ ಅಧಿಕಾರಿಗಳನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. FIR ಏನ್ ಮಾಡಿದ್ರಿ ಅದು ರದ್ದುಗೊಳಿಸಬೇಕು. ಜೊತೆಯಲ್ಲಿ ಇವತ್ತೇನು ನಾವು ಸಹ ಇದೆಲ್ಲವನ್ನು ಖಂಡಿಸ್ಬಿಟ್ಟು ಗುರುವಾರ ದಿವಸ ಡಿಸೆಂಬರ್ 12ನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ನಮ್ಮ ಪಂಚಮಸಾಲಿ, ಮಲೇಗೌಡ, ಗೌಡ ಲಿಂಗಾಯತ, ದೀಕ್ಷೆ ಲಿಂಗಾಯತ, ಚತುರ್ಥ ಲಿಂಗಾಯತ ಬಂಧುಗಳು ನಿಮ್ಮ ನಿಮ್ಮ ಹಳ್ಳಿ, ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆ, ನಿಮ್ಮ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿ ಇಂಥ ಘಟನೆಯನ್ನು ಖಂಡಿಸುವಂತ ಪ್ರಯತ್ನ ಮಾಡಬೇಕು ಅಂತೇಳಿ ಇಡೀ ನಾಡಿನ ಜನರಿಗೆ ನಾನು ಕರೆ ಕೊಡೋಕೆ ಇಚ್ಛೆಪಡ್ತೀನಿ. ನಾವು ಸಹ ಬೆಳಗಾವಿ ಜಿಲ್ಲೆಯ ಘಟಕದವರು ಸಾಧ್ಯವಾದರೆ ಹಿರೇಬಾಗೇವಾಡಿರ್ತಕ್ಕಂಥ ಟೋಲ್ ನಾಕಾರು ಬಂದ್ ಮಾಡ್ತೀವಿ ಅಥವಾ ಹತ್ತರಿಕೆಯ ಟೋಲ್ ನಾಕ ಬಂದ್ ಮಾಡಿ ನಮ್ಮ ಆಕ್ರೋಶವನ್ನು ನಾವು ಸಹ ವ್ಯಕ್ತಪಡಿಸ್ತೀವಿ. ಹಾಗಾಗಿ ನೀವೆಲ್ಲ ಸ್ವಯಂ ಸ್ಫೂರ್ತಿಯಿಂದ ಹೋರಾಟ ಮಾಡಿ ನೊಂದಂಥ ಜನ, ಇವತ್ತೇನು ನಮ್ಮ ಜನರಿಗೆ ನೋವಾಗಿರ್ಬೋದು, ರಕ್ತ ನೆಲದ ಮೇಲೆ ಚೆಲ್ಲಿರ್ಬೋದು, ರಕ್ತದ ಕೋಡಿಯಲ್ಲಿರ್ಬೋದು, ಆದರೆ ಆ ರಕ್ತಕ್ಕೆ ಬೆಲೆ ತರುವ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮೀಸಲಾತಿ ಸಿಗುವವರೆಗೂ ಹೋರಾಟ ಮಾಡ್ತೀವಿ, ಶಾಂತಿಯುತ ಹೋರಾಟ ಮಾಡ್ತೀವಿ, ಅಹಿಂಸಾತ್ಮಕ ಹೋರಾಟ ಮಾಡ್ತೀವಿ, ನಿಮ್ಮ ಮನಸ್ಸನ್ನೇ ಗೆಲ್ಲಿ ನಿಮ್ಮಿಂದ ನ್ಯಾಯ ಪಡುವಂತ ಹೋರಾಟ ಮಾಡ್ತೀವಿ ಅಂತೇಳಿ ಯಾವ ಕಾರಣಕ್ಕೂ ಹೋರಾಟ ನಿಲ್ಲಿಸಲ್ಲ. ನೀವು ಅನ್ಕೊಂಡಿರ್ಬೋದು ಪಂಚಮಸಾಲಿಗಳ ಮೇಲೆ ದಬ್ಬಾಳಿಕೆ ಮಾಡಿದ್ರೆ, ದೌರ್ಜನ್ಯ ಮಾಡಿದ್ರೆ, ಬೇಸರ ಮಾಡಿದ್ರೆ, ಅಥವಾ ಲಾಠಿ ಏಟು, ಬೂಟ್ ನೀಟು, ರಕ್ತ ಸುರಿಸಿದ್ರೆ ಇವ್ರು ಬೇಕಾ ನಿಲ್ತಾರೆ ಅಂತೇಳಿ ಯಾವ ಕಾರಣಕ್ಕೂ ಸಾಧ್ಯವಿಲ್ಲ. ನಮ್ಮ ನ್ಯಾಯಯುತವಾದಂಥ ಹಕ್ಕನ್ನು ಕೇಳೋವರೆಗೂ ಪ್ರಾಮಾಣಿಕ ಹೋರಾಟ ಮಾಡ್ತೀವಿ, ಶಾಂತಿಯುತ ಹೋರಾಟ ಮಾಡ್ತೀವಿ. 4 ವರ್ಷಗಳ ಕಾಲ ನಾವು ಶಾಂತಿ ಹೋರಾಟ ಮಾಡಿದ್ವಿ, 4 ವರ್ಷಗಳ ಕಾಲ ಬಸವಣ್ಣನಂತೆ ಶಾಂತಿ ಹೋರಾಟ ಮಾಡಿದ್ವಿ. ಇನ್ನು ಮುಂದೆ ಚೆನ್ನಮ್ಮನಂತೆ ಕ್ರಾಂತಿಯುತ ಹೋರಾಟ ಮಾಡ್ತೀವಿ ಅಂತೇಳಿ ಇಡೀ ಮಾಧ್ಯಮ ಮೂಲಕ ನಾಡಿನ ಜನರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ಮುಖ್ಯಮಂತ್ರಿಗಳು ಏನಿವತ್ತು ಅವ್ರನ್ನ ಭಾಳ ಸರಿ ಆ ಲಿಂಗಾಯತ ವಿರೋಧಿ ಮುಖ್ಯಮಂತ್ರಿಗಳ ಹಣೆಪಟ್ಟಿ ಕಟ್ಟಿದ್ರು. ನಾನು ಅನ್ಕೊಂಡಿದ್ದಿಲ್ಲ ಅವ್ರು ನಾವು ಆಧುನಿಕ siddharamaiyya ನವರಂತೆ ಸಂಬಂಧ ಮಾಡ್ತೀವಿ. ಆದ್ರೆ ನಿನ್ನೆ ಘಟನೆ ಎಲ್ಲೇ ಒಂದ್ ಕಡೆ ಅಂತಹ ಒಂದು ಹಣೆಪಟ್ಟಿಗೆ ನೀವು ಕಾರಣೀಕರ್ತರಾಗಿರುವಂಥ ಅನುಮಾನ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಈ ರೀತಿಯಾಗಿರ್ತಕ್ಕಂಥ ದೌರ್ಜನ್ಯ, ಈ ರೀತಿಯಾಗಿರ್ತಕ್ಕಂಥ ಲಿಂಗಾಯತ ವಿರೋಧ ನಿಲುವು ಇನ್ಮೇಲೆ ಬಿಡಬೇಕು. ನಿಮ್ಮ ಸರ್ಕಾರ ರಚನೆ ಆಗ್ಲಿಕ್ಕೆ ಬೇರೆ ಬೇರೆ ಜಾತಿಗಳು ಎಷ್ಟು ಕಾರಣಕರ್ತರ ಲಿಂಗಾಯತರು ಓಟ್ ಹಾಕಿದ್ರೆ ಸತ್ಯವನ್ನು ಅರ್ಥ ಮಾಡಿಕೊಂಡು ಈ ಜನರಿಗೆ ಆಗಿರ್ತಕ್ಕಂಥ ನೋವನ್ನು ಸರಿಪಡಿಸೋ ಪ್ರಯತ್ನವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಆಗ್ರಹ ಮಾಡ್ತಾ, ಜನತೆ ಯಾವ ಕಾರಣಕ್ಕೂ ನೊಂದ್ಕೊಳ್ಬೇಡ್ರಿ, ಬೆಂದ್ಕೋಬೇಡ್ರಿ, ನಿಮ್ಮ ಜೊತೆ ನಾನು ಇರ್ತೀನಿ. ಯಾರ್ಯಾರಿಗೆ ಅಲ್ಲೇ ಆಗಿದೆ, ಯಾರ್ಯಾರು ತೊಂದರೆ ಆಗಿದೆ, ಈ ಅಧಿವೇಶನ ಮುಗಿದ ನಂತರದಲ್ಲಿ ನಿಮ್ಮೆಲ್ಲರ ಮನೆಗೆ ಭೇಟಿ ಕೊಟ್ಟು ನಿಮಗೆ ಸಾಂತ್ವನ ಹೇಳ್ತೀನಿ. ನಿಮ್ಮ ಬೆವರಿನ ಹಣಿ, ನಿಮ್ಮ ರಕ್ತದ ಹಣಿ ಯಾವ ಕಾರಣಕ್ಕೂ ಅದು ವ್ಯರ್ಥ ಆಗ್ಲಿಕ್ಕೆ ಬಿಡೋದಿಲ್ಲ. ಖಂಡಿತ ಮೀಸಲಾತಿ ಕೊಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ಮೂಲಕ ಮಾಧ್ಯಮದ ಮೂಲಕ ಈ ಮನವಿ ಮಾಡಿಕೊಂಡು ಎರಡು ಮಾತನ್ನು ಮುಗಿಸ್ತೀನಿ. ಶರಣು ಶರಣ. ನಾನು ನೋಡ್ರಿ, ಮುಖ್ಯಮಂತ್ರಿಗಳಾದಂಥವ್ರು ಸುಳ್ಳು ಹೇಳೋ ನನಗೆ ನೋಡ್ರಿ, ಮುಖ್ಯಮಂತ್ರಿ ಮೊನ್ನೆ ಹೈಕೋರ್ಟ್ ಇದು ವಕೀಲರ ಪರಿಷತ್ ಸ್ವತಃ ಅವರೇ ಫೋನ್ ಮಾಡಿದ್ರು, ನೀವೆಲ್ಲ ರೆಕಾರ್ಡ್ ಮಾಡಿದ್ರು. ಅದನ್ನ ಅವ್ರ ಮುಖ್ಯ ಅವ್ರ ಮಾತಿ ಬೆಲೆ ಕೊಟ್ಟೆ ಬೆಂಗಳೂರು ಹೋದೆ. ಹಂಗೆ ಮುಖ್ಯಮಂತ್ರಿಗಳು ಯಾರ ಮುಖಾಂತರ ಹೇಳಿ ಕಳಿಸ್ಬೇಕಾಗಿತ್ತಲ್ಲ, ಮಹದೇವಪ್ಪರು ಬಂದ್ರೆ ಕೂಡ ಅವ್ರ ಕಡೆ ಹೇಳಿ ಕಳಿಸ್ಬೇಕಾಗಿತ್ತು, ಅಥವಾ ನಮಗಾರು ಫೋನ್ ಮಾಡ್ಬೇಕಾಗಿತ್ತು, ಅಥವಾ ನಮ್ಮ ಲಕ್ಷ್ಮೀ ಅಕ್ಕರು ಅವ್ರ ಕಡೆ ಹೇಳಿ ಕಳಿಸ್ಬೇಕಾಗಿತ್ತು. CM ಅವ್ರಿಗೆ ಕರ್ಸರ್ ಸ್ವಾಮಿ ಹೋಗಿದ್ರು, ಓಕೆ, ಹೋದ್ರಿ ಬೊಮ್ಮಾಯಿ ಕರೆಸ್ತಾ ಹೋಗಿದ್ದಾನೆ, ಬೊಮ್ಮಾಯಿ ಕರೆಸಿದಾಗ ಎಲ್ಲರೂ ಹೋಗಿ ಮಾತುಕತೆ ಮಾಡಿದ್ರು. ಹಿಂಗೆ ಮುಖ್ಯಮಂತ್ರಿ ಹೇಳಿದ್ರೆ ನಾನ್ಯಾಕೆ ಈ ರೀತಿ ಮಾಡ್ತಿದ್ದೆ, ತಪ್ಪು ತಾನೆ ಹಂಗೆ ಹೇಳೋದು ಸುಳ್ಳು. ಸ್ವತಃ CM ಏನಾರ ಮಾಧ್ಯಮ ಮುಖಾಂತರ ಹೇಳಿದ್ರ 10 ಜನರಿಗೆ ಮಾತುಕತೆ ಕರೆ ಕೊಟ್ಟಿವಿ ಅಂತೇಳಿ ನಾವು ಹೋಗ್ತಿದ್ವಿ. ಮಾಧ್ಯಮದ ಮುಖಾಂತರವೂ ಹೇಳಿಲ್ಲ, ಅಥವಾ ಸಂಬಂಧಪಟ್ಟ ಸಚಿವರ ಮುಖಾಂತರ ಹೇಳಿಸ್ಲಿಲ್ಲ, ಅಥವಾ ನಮಗೆ ನಮ್ಮಂತರ ದೂರವಾಣಿ ಮುಖಾಂತರ ಮಾತಾಡಲ್ಲ, ಅಥವಾ ನಿಮ್ಮಂತ ಮಾಧ್ಯಮ ನಿಮಗೆ ಹೇಳ್ಬೇಕಾಯ್ತು. ಇಲ್ಲಿರ್ತಕ್ಕಂಥ ಅನೇಕ ನಿಮ್ಮ ಜಿಲ್ಲಾ ವರದಿಗಾರ ಸಂಘದ ಅಧ್ಯಕ್ಷ ಹೇಳ್ಬೇಕು, ಯಾರು ಹೇಳ್ಬೇಕಾಯ್ತು ಸ್ವಾಮೀಜಿ CM ನೀವು ಬುಲ ಮಾಡೋದು. ನಾ ಎಲ್ಲರೂ ಕರ್ಕೊಂಡು ಹೋಗ್ತಿದ್ದೆ, ಮಾತುಕತೆ ಮಾಡ್ತಿದ್ದೆ. ಮಾತುಕತೆ
ಹೈಕೋರ್ಟ್ ಹೋಗಿರ್ತೀರಿ, ಹೈಕೋರ್ಟ್ ಎಲ್ಲ ಏನಂತಂದ್ರೆ ಈ ತರ ಪೊಲೀಸರು ಮತ್ತೆಲ್ಲ ಅಪೋಸ್ ಮಾಡ್ತಾ ಇದ್ದಾರೆ. ಹೈಕೋರ್ಟ್ ಅಲ್ಲಿ ಏನಾಗಿದೆ ಸರ್? ಏನ್ ತಾವು?
ನೋಡ್ರಿ, ಯಾವಾಗ ಜಿಲ್ಲಾಧಿಕಾರಿಗಳು ಪರ್ಟಿಕ್ಯುಲರ್ ಪಂಚಮಸಾಲಿ ಸಮಾಜ ಟಾರ್ಗೆಟ್ ಮಾಡ್ಕೊಂಡು ಆದೇಶ ಮಾಡಿದ್ಮೇಲೆ ನಮ್ಮ ವಕೀಲರ ಪರಿಷತ್ನವರು ಹೈಕೋರ್ಟ್ ಮೆಟ್ಲೇರಿದ್ರು. ಅಷ್ಟೊಳಗಾಗನೇ ಜಿಲ್ಲಾಧಿಕಾರಿಗಳು ಬಂದು ಆದೇಶ ವಾಪಸ್ ಪಡ್ಕೊಂಡು ಅದೇ ಆದೇಶವನ್ನು ಹೈಕೋರ್ಟ್ ಎತ್ತಿಡಿತು. ಅಲ್ಲಿ ಏನಿದೆ, ಶಾಂತಿಯುತ ಪ್ರತಿಭಟನೆ. ಶಾಂತಿಯುತ ಪ್ರತಿಭಟನೆ ಮಾಡಿದ್ವಲ್ಲ, ಶಾಂತಿಯುತ ಪ್ರತಿಭಟನೆಯನ್ನ ಅಹಿಂಸಾತ್ಮಕ ಪ್ರತಿಭಟನೆಯಾಗಿ ಪರಿವರ್ತನೆ ಮಾಡಿದ್ ಯಾರು? ಪೊಲೀಸರು ಮಾಡಿದ್ದಾರೆ.
ಅಲ್ಲ, ಹೆದ್ದಾರಿಗೆ ಬರುವಂತೆ ಏನು ಇರ್ಲಿಲ್ಲ ಅಲ್ಲಿ. ಹೈಕೋರ್ಟ್ ಆದೇಶವನ್ನ ನೀವು ಉಲ್ಲಂಘನೆ ಮಾಡಿದ್ದೀರಿ ಅಂತೇಳಿ ಜಿಲ್ಲಾಡಳಿತ ಹೇಳುತ್ತೆ.
ಯಾಕೆ ಕರೆಕ್ಟು? ಏಯ್ ಚೇರಕ್ಕೆ ಚೇರಕ್ಕೆ ಹೆಣ್ಮಕ್ಳು ಮುಖ್ಯಮಂತ್ರಿಗಳು ಬರ್ದೇ ಇರಕ್ಕೆ ಆ ಸಂದರ್ಭಕ್ಕಾಗಿರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳು ಬಂದ್ಬಿಟ್ಟಿದ್ರೆ ನಾವೇ ಕೆದ್ದರ್ ಹೋಗ್ತಿದ್ವಿ. ಆತ CM ಅವ್ರು ಹೇಳಿದ ಮಾತನ್ನ ಮಹದೇವಪ್ಪರು ನನಗೆ ಹೇಳಿ ನಾವು ಅಲ್ಲೇ ಹೋಗ್ತೀವಿ CM ಹತ್ರ, ನಾವೇ ಕೆದ್ದರ್ ಹೋಗ್ತಿದ್ವಿ.
DC ಅವರು ಹೇಳೋದು ಹೈಕೋರ್ಟ್ ಆದೇಶವನ್ನ ಸ್ವಾಮೀಜಿ ನೀವು ಉಲ್ಲಂಘನೆ ಮಾಡಿದ್ರಿ, ಕಾನೂನು ಕೈಗೆ ಎತ್ಕೊಂಡ್ರಿ.
ಮುಖ್ಯಮಂತ್ರಿ ಎಲ್ಲಿ ಹೈಕೋರ್ಟ್ ಆದೇಶದ ಉಲ್ಲಂಘನೆ ಮಾಡೋ ಪ್ರಶ್ನೆನೇ ಇಲ್ಲ. ನಾವು ನಮ್ಮ ಹಕ್ಕುಗಳನ್ನ ನೀವು ಸರ್ಕಾರದವರು ಕೇಳಿದರ ಕಾರಣಕ್ಕೆ ನಿಮಗೆ ಮನವಿ ಮಾಡಲಿಕ್ಕೋಸ್ಕರವಾಗಿ ವಿಧಾನಸೌಧಕ್ಕೆ ಭರವಸೆ.
ರಾಷ್ಟ್ರೀಯ ಹೆದ್ದಾರಿ ಯಾವ್ದು ತೊಂದರೆ ಆಗ್ಬಾರ್ದು ಅಂತ
ನಾವು ತೊಂದರೆ ಮಾಡಿ ನೀವು ಮಾಡಿದ್ರೆ ತೊಂದ್ರೆನಾ? ನೀವು ಸುಮ್ ಬಿಟ್ಟಿದ್ದು ಆರಾಮ್ ಹೋಗ್ತಿದ್ವಿ, ನಮ್ಮ ಜನ ಒಳಗೆ CM ಭೇಟಿ ಮಾಡ್ಕೊಂಡ್ ಬರ್ತಿದ್ವಿ. ಅಲ್ಲೇ ನೀವು ಬ್ಯಾರಿಕೇಡ್ ಹಾಕಿ ನಿಲ್ಸಿದ್ರೆ,
ಅಲ್ಲ, 10,000 ಜನ ಏಕ ಟೈಮ್ ಒಳಗೆ ಹೋಗುವಂತದ್ದು ಸಾಧ್ಯನ ಅನ್ನುವಂಥದ್ದನ್ನು ಕೂಡ ಕೇಳ್ತಾರೆ ಸ್ವಾಮೀಜಿ.
ಅಲ್ಲ ನೀವು ಬ್ಯಾರಿಕೇಡ್ ಹಾಕಿ ನಿಲ್ಸಿದ್ರೆ ಸರ್ಕಾರದ 10 ಜನಕ್ಕೆ ನಾವು 10 ಜನ ಅಷ್ಟೇ ಹೋಗ್ತಿದ್ವಿಲ್ಲ, ನಾವು ಹೋಗಲ್ಲೇ ಮಾತುಕತೆ ಮಾಡ್ಕೊಂಡ್ ಬರ್ತಿದ್ವಿಲ್ಲ. ನೀವು ನಮ್ಮ ಪ್ರತಿಭಟನಾಕಾರರ ಮೇಲೆ, ಹೋರಾಟಗಾರರ ಮೇಲೆ ದಬ್ಬಾಳಿಕೆ ಮಾಡುವಂತ, ದೌರ್ಜನ್ಯ ಮಾಡುವಂತ, ಲಾಟೇಟ್ ಮಾಡೋ ಪ್ರಯತ್ನ ಯಾಕೆ ಮಾಡಿದ್ರಿ? ತಪ್ಪಾನೆ ನಿಮ್ದು. ನೀವು ಹೇಳ್ಬೇಕಾಗಿತ್ತು, ಇಲ್ಲ ಸ್ವಾಮೀಜಿ ನಿಮ್ಗೆ ಅಲ್ಲೇ ಹೋಗಾರ ಹೇಳ್ಬೇಕಾಗಿತ್ತು. ಕೊನೆ ಪಕ್ಷ 10 ಜನರು ಬರಕ್ ಹೇಳಿದ್ರು ಸ್ವಾಮೀಜಿ ಅಂತೇಳಿ. CM ಅವ್ರು ಅಂತ ಹೇಳಿದ್ರಪ್ಪ ಅಂದ್ರೆ ನನ್ ಗೊತ್ತಿನ ಮುಖ್ಯಮಂತ್ರಿ ಚೆನ್ನಾಗದಾರೆ, ಅವ್ರ ಮುಖಾಂತರ ಹೇಳಿ ಕಳಿಸ್ಬೇಕಾಗಿತ್ತು. ಕೊನೆ ಪಕ್ಷ ಏನು ಹೇಳಿದ್ರೆ 10 ಜನ ಬರಕ್ ಹೇಳಿದ್ರು ಅಂತೇಳಿ ಸುಳ್ಳು ಹೇಳೋ ಪ್ರಯತ್ನವನ್ನ ಯಾವ ಕಾರಣಕ್ಕೂ ಮಾಡಬಾರ್ದು ಅಂತೇಳಿ
ಈಗ ಈ ಘಟನೆಯನ್ನ ನೀವು ನೊಂದ್ಕೊಂಡ್ರಿ, ಸಮಾಜ ನೊಂದ್ಕೊಂಡಿದೆ. ಈ ನಿಟ್ಟಿನಲ್ಲಿ ಸಿಎಂ ಅವರು ಏನಾದ್ರು ನಿಮ್ಗೆ ಕರೆ ಮಾಡಿ ಮಾತಾಡಿ ಅದಕ್ಕೆ ಏನಾದ್ರು ಹೇಳುವಂತದ್ದನ್ನು ಮಾಡಿದ್ರ?
ಮಾಡಿಲ್ಲ. ಅವರು ಮಾಡಿಲ್ಲ. ಮುಖ್ಯಮಂತ್ರಿ ಅದಕ್ಕೆ ಹೇಳ್ತಾರೆ ಕ್ಷಮಾಪಣೆ ಕೇಳಿ ಸರ್ಕಾರ ಅಂತ ಹೇಳ್ತಾನೆ. ಲಿಂಗಾಯತ ಕ್ಷಮಾಪಣೆ ಕೇಳಬೇಕಿಂತ ಘಟನೆಗಳು ಆಗಿದ್ದಕ್ಕೆ ಯಾರು ಕಾರಣಕರ್ತರು ಗೊತ್ತಿಲ್ಲ, ಆದ್ರೆ ಜವಾಬ್ದಾರಿ ಸ್ಥಾನದಾಗ ಯಾರಿದ್ದಾರೆ? ಮುಖ್ಯಮಂತ್ರಿಗಳು. ನೋಡ್ರಿ, ಒಬ್ಬ ಪೊಲೀಸು ಕೈ ಎತ್ತಬೇಕಪ್ಪ ಅಂದ್ರೆ ಲೋಕಲ್ PSI order ಆಗಬೇಕು, ಒಬ್ಬ CIP ಹೇಳಬೇಕಲ್ಲ ಮತ್ತೆ.
ADGP ಅವರ ಲಾಠಿ ಹಿಡ್ಕೊಂಡಿದ್ರು.
ಮತ್ತೆ ನಿಮ್ಮೆಲ್ಲ ವಿಡಿಯೋದ ಬಂತು ನೋಡಿ, ಎಲ್ಲ ADGP, ಒಬ್ಬ ADGP ಹಿಂದೆ ಅಲೋಕ್ ಕುಮಾರ್ ಪುಣ್ಯಾತ್ಮ ನಮ್ಮ ಜೊತೆಗಿದ್ರಲ್ಲ, ಈ ADGP Alok Kumar ಆಗಿರ್ಬೋದು, ಅದು ಮುಂದೆ ಇರ್ತಕ್ಕಂಥವ್ರು ಯಾರು ನಮ್ಮ ಪಂತನು ಯಾರೋ ಇದ್ರು ಅವಾಗ ಬೆಂಗಳೂರಲ್ಲಿ ಮಾಡಿದಾಗ ಅಂತ 10 ಲಕ್ಷ ಮಂದಿ ಕೂಡಿ ನಾವು ಅವತ್ತು ವಿಧಾನಸೌಧಕ್ಕೆ ಮುತ್ತಿ ಹಾಕೊಂಡಿದ್ದೀವಿ ಇಡೀ ಪೊಲೀಸರು. ನೋಡ್ರಿ, ಒಂದು ವಿಧಾನಸಭೆ ಅಧಿವೇಶನ ಶುರುವಾದಾಗ ಇದುವರೆಗೂ ಇಷ್ಟೊಂದು ಸಂಖ್ಯೆಯಲ್ಲಿ ಪೊಲೀಸ್ ರೆಕಾರ್ಡ್ ಮಾಡಿದ್ರು, ಇಷ್ಟೊಂದು ಬ್ಯಾರಿಕೇಡ್ ಹಾಕಿದ್ದಿಲ್ಲ. ಪಂಚಮಸಾಲಿ ಮೀಸಲಾತಿ ಹೋರಾಟವನ್ನು ಹತ್ತಿಕ್ಲಿಕ್ಕೋಸ್ಕರವಾಗಿಯೇ ಕಂಡ ಕಂಡಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ, ಕಂಡ ಕಂಡಲ್ಲಿ ತಪಾಸಣೆ ಮಾಡಿದ್ದಾರೆ. 6,000ಕ್ಕಿಂತ ಹೆಚ್ಚು ಪೊಲೀಸ್. ಇಷ್ಟೊಂದು ಯಾಕೆ ಬೇಕಾಗಿತ್ತು?
ಅಂದ್ರೆ ಲಿಂಗಾಯತ ವಿರೋಧಿ ಸರ್ಕಾರ.
ಮತ್ತೆ ಮೇಲ್ನೋಟಕ್ಕೆ ಹಂಗೆ ಅನ್ಸುತ್ತಿಲ್ಲ. ಮತ್ತೆ ಲಿಂಗಾಯತರ ಮತಗಳನ್ನು ಪಡ್ಕೊಂಡು ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ನೋಡಿದ್ರೆ ಇದು ಲಿಂಗಾಯತ ವಿರೋಧಿ ಸರ್ಕಾರ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಸ್ವಾಮೀಜಿ, ನೀವು ಹೇಳ್ತಾ ಇದ್ದೀರಿ ಮುಖ್ಯಮಂತ್ರಿಯವರು ಮಾತುಕತೆ ಕರೆದಿಲ್ಲ.
ಈ ಕ್ಷಣದವರೆಗೆ
ಆದ್ರೆ ಮುಖ್ಯಮಂತ್ರಿ ಅವರು ಹೇಳ್ತಾರೆ, ಮಾತು ಹೇಳಿಲ್ಲ, ಮಾತುಕತೆ
ಯಾವ ಅಧಿಕಾರಿಗಳು ಹೇಳಿದ್ರೆ ನನಗೆ ನೋಡ್ರಿ, ಮೈಕ್ ಇತ್ತು, ಎಲ್ಲ ಇತ್ತು, ಯಾವ ಅಧಿಕಾರಿಗಳು ಹೇಳಿದಾರೆ? ಒಬ್ಬ ಯಾರ ಅಧಿಕಾರಿಗಳಂತೇಳಿ ನಿಮ್ಮ ಮಾಧ್ಯಮದ ನೀವೇ ಸಾಕ್ಷಿ ಇದ್ದೀರಲ್ಲ.
ವಾಟ್ಸಪ್ ಗ್ರೂಪಲ್ಲಿ ಹಾಕ್ತಾರೆ, ನಾನು ಕರೆದಿದ್ದೆ ಮಾತುಕತೆಗೆ, ಸ್ವಾಮೀಜಿ ಬರ್ಲಿಲ್ಲ.
ಯಾವ ವಾಟ್ಸಪ್ ತೋರಿಸ್ಕೊಡ್ಲಿ, ಯಾವ ವಾಟ್ಸಪ್ ಹಾಕಿದಾರೆ ಅಂತೇಳಿ ಎಲ್ಲ
ಅಲ್ಲ, ಅವರು ಮಾಧ್ಯಮ ಪ್ರಕಟಣೆ ಕೊಟ್ಟಿದ್ದಾರೆ, ನಾವು ಕರೆದಿದ್ವಿ ಸಮಾಜದವರಿಗೆ, ಅವ್ರು ಮಾತುಕತೆ ಸ್ವಾಮೀಜಿ ಮತ್ತು ಸಮಾಜದವರು ಬಂದಿಲ್ಲ.
ಎಲ್ಲಿ ಕೊಟ್ಟು ಅಲ್ಲ, ಅದನ್ನೇ ಮಾಧ್ಯಮದ ಪ್ರಕಟಣೆ ಹೋರಾಟ ಮಾಡಕ್ ಮುಂಚೆ ಮಾಧ್ಯಮ ಪ್ರಕಟಣೆ ಕೊಟ್ಟಿದ್ದು ಹೋಗ್ಬಿಡ್ತಿದ್ವಿ ನಾವು ನಿಮ್ಮ ಮಾಧ್ಯಮದ ಮುಖಾಂತರ. CM ಅವ್ರು ಬುಲಾವ್ ಅಂತ ಹೇಳಿದ್ರೆ ಕೊನೆಗೆ ಅವ್ರಿಗೆ ಫೋನ್ ಮಾಡಕ್ಕೂ ಟೈಮ್ ಇಲ್ದೆ ಹೋಗಿದ್ರೆ, ಅಧಿಕಾರ ಕಳ್ಸಕ್ಕೂ ಟೈಮ್ ಇಲ್ಲದೆ ಹೋಗಿದ್ರೆ, ಸಚಿವರ ಜೊತೆ ಮಾತಾಡ ಟೈಮ್ ಇದ್ರೆ ಒಂದ್ ಮಾಧ್ಯಮ ನಿಮ್ ಕೈಲಿ ಕೊಡ್ಬೇಕಾಗಿತ್ತು. ಹೆಂಗು ಮಾಧ್ಯಮ ಇಲ್ಲ, ಆದಷ್ಟು ಬೇಗ ಮುಖ್ಯಮಂತ್ರಿಗಳು ನಿಮ್ಮ ಬುಲಾವ್ ಮಾಡಿದ್ರೆ ಸ್ವಾಮೀಜಿ ಬರ್ಬೇಕಾದ್ರೆ ನಾವು ಹೋಗ್ಬಿಡ್ತಿದ್ವಿ.
ಸ್ವಾಮೀಜಿ,
ಎಲ್ಲ
ಮತ್ತು ಸಿಎಂ
ನಿಮ್ಮ ಮತ್ತು ಸಿಎಂ ನಡುವೆ ಸಮನ್ವಯದ ಕೊರತೆ ಇದೆ.
ಸಾಮಾನ್ಯವಾಗಿ ಕೊರತೆ ಇಲ್ರಿ. ಮುಖ್ಯಮಂತ್ರಿಗಳು ಇವತ್ತು ಇಡೀ ರಾಜ್ಯಾದ್ಯಂತ ಲಿಂಗಾಯತ ಸಮುದಾಯ ಕಾಂಗ್ರೆಸ್ ಪಕ್ಷದ ಮೇಲೆ, ಸರ್ಕಾರ ಮೇಲೆ ಅಸಮಾಧಾನಗೊಂಡಿದ್ದಿಲ್ಲ. ಅಸಮಾಧಾನವನ್ನ ಹೇಗಾದ್ರು ಮಾಡಿ ಅದನ್ನ ಬೇರೆ ಕಡೆ ಡೈವರ್ಟ್ ಮಾಡ್ಲಿಕ್ಕೋಸ್ಕರವಾಗಿ ಎಲ್ಲೇ ಒಂದ್ ಕಡೆ ಸುಳ್ಳು ಹೇಳಕತ್ತಾರ ಅಂತ ಅನುಮಾನ ವ್ಯಕ್ತವಾಗ್ತಾ ಇದೆ. ಹೇಳ್ಬೇಕಾಯ್ತು ಮುಖ್ಯಮಂತ್ರಿಗಳು ಲಾಠಿ ಚಾರ್ಜ್ ಆದ್ಮೇಲೆ ಅವಾಗ ಹೇಳ್ತಾರಲ್ಲ, ಮುಂಚೆ ಹೇಳ್ಬೇಕಾಗಿತ್ತು. ಹೋರಾಟ 10:30 ಶುರುವಾಗಿತ್ತು. CM ಅವರು ಆ ಮಾತುಕತೆ ಕರ್ನ ಅವಾಗ ಓಕೆ ಫಸ್ಟ್ ಅವ್ರ ಮಾತುಕತೆ ಮಾಡಿ ವೇದಿಕೆ ಎತ್ಬಿಡ್ತಿದ್ವಿ ನಾವು. ಹೇಳ್ಬೇಕಾಯ್ತು ಅಷ್ಟು ಕಳೆ ಕಳಿದ್ರಪ್ಪ ಅಂತಂದ್ರೆ.
ತಾವು ನಿನ್ನೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ರೆ ನಾಳೆ ಉಪವಾಸ ಕೊಡ್ತೀನಿ
ಎಲ್ಲಿ
ಸುಮಾರು ಸಾವಿರ ಮುಂದೆ ತಾವು ನಿನ್ನೆ ಹೇಳಿದ್ರೆ.
ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದೆ. ಯಾಕೆ ಮಾಡ್ತಿದ್ದೆ?
ಅಲ್ಲ, ನಿನ್ನೆ ಎಲ್ಲ ಘಟನೆ ಮುಗಿದ ಮೇಲೆ ತಾವು ಹೇಳ್ತಾರೆ ಏನಂತಾರೆ ಮಾಧ್ಯಮಗಳಿಗೆ.
ಯಾಕಪ್ಪ ಅಂದ್ರೆ ನಮ್ಮವ್ರು ನೀನು ಅರೆಸ್ಟ್ ಮಾಡಿದ್ರೆ ಕೂಡಲೇ ಬಿಡುಗಡೆ ಮಾಡಿದ್ರೆ ಉಪವಾಸ ಕೈ ಕೊಡ್ತಾರೆ ಅಂತ ಹೇಳಿ. ಹಾಗಾಗಿ ನಮ್ಮ ಎಲ್ಲ ನಾಯಕರು ಬಿಡುಗಡೆ ಮಾಡಿದ್ರು, ಕರ್ಕೊಂಡು ಹೊರಗಡೆ ಬಿಡುಗಡೆ ಮಾಡಿದ್ದಾರೆ. ಈಗ FIR ಹಾಕಿದ್ದಾರೆ, ಅದು ಮಾಡ್ರಿ. ಅದಕ್ಕೆ ನಾನೀಗ ಏನ್ ಮಾಡ್ತೇನಪ್ಪ ಅಂದ್ರೆ ಸೋಮವಾರದಿಂದ ಅದೇ ಕೊಂಡೇಸ್ಕೊಪ್ಪ ಯಾವ ಜಾಗದು ಕೊಂಡೇಸ್ಕೊಪ್ಪ ಏನು ಪ್ರತಿ ಮಾಡಿ ಅದೇ ಸ್ಥಳದಲ್ಲಿ ಅಧಿವೇಶನ ಮುಗಿಯೋವರೆಗೂ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಈ ಕೃತ್ಯವನ್ನ ಖಂಡಿಸಿ ಅಂತ ಪೊಲೀಸ್ ಅಧಿಕಾರಿಗಳನ್ನ ಅಮಾನತುಗೊಳಿಸುವಂತೆ ಒತ್ತಾಯಿಸಿ ನಮ್ಮ ಸಮುದಾಯದವರ ಮೇಲೆ ಏನು FIR ಮಾಡಿದ್ರೆ ಆ ಒಂದು ದಾಖಲೆಯನ್ನು ವಿರೋಧಿಸಿ ಮೀಸಲಾತಿಗೆ ಹಕ್ಕೊತ್ತಾಯಿಸಿ ನಾವು ಸೋಮವಾರದಿಂದ ಬಸವಣ್ಣನ ವಾರ ಸೋಮವಾರದಿಂದ ಅಧಿವೇಶನ ಮುಗಿಯುವವರೆಗೂ ನಮ್ಮ ಜನರ ಪರ ನಾವು ಇರಬೇಕು, ಸರ್ಕಾರ ಎಚ್ಚರಗೊಳಿಸಲಿಕ್ಕೋಸ್ಕರವಾಗಿ ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ಈ ಒಂದು ಮಾಧ್ಯಮ ಮೂಲಕ ನಾವು ಘೋಷಣೆ ಮಾಡ್ತೀವಿ.
ಸ್ವಾಮೀಜಿ,
ಸ್ವಾಮೀಜಿ ಅವರೇ, ಈಗ ನಾವು ಚೆನ್ನಮ್ಮ ಮಾತ್ರ ಮಾಡ್ತೀರಿ ಅಂತ ಹೇಳಿದ್ರಿ.
ನೀವ್ ಹೇಳಿದ್ರಿ ಹಿರಿಯ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಏನೋ ಕೆಲಸ ಮಾಡಿದ್ದಾರೆ ಅಂತ.
ಈಗ
ಆಮೇಲೆ ಉದ್ದೇಶಪೂರ್ವಕವಾಗಿ ಅಲ್ಲ, ಅವ್ರು ಸಸ್ಪೆಂಡ್ ಮಾಡ್ಬೇಕು ಅಂತ ಹೇಳಿದ್ರೆ ಯಾರ ಅಧಿಕಾರಿಗಳು ಅಂತ ಅವ್ರು?
ಅಲ್ಲ, ನಾನ್ ಬಾಯ್ ಬಿಟ್ಟೆ ನಿಮಗೆ ಗೊತ್ತೈತಿ ಯಾರ ಕೈಯಲ್ಲಿ ಲಾಠಿ ಇಟ್ಕೊಂಡ್ರೆ ಯಾರು, ಹೊಡೆದಾರೆ ಯಾರು, ಯಾರು ಯಾರ ಗೊತ್ತೈತಿ.
ಅಲ್ಲ, ನೀವು ಹೇಳೋದು ಇಲ್ಲ, ಎಲ್ಲಾ ಕಡೆಯಾಗೂ ಲಾಠಿ ನಿನ್ನೆ.
ನಾನು ಅವ್ರ ಹೆಸರು ನಾನು ಬಾಯ್ ಬಿಟ್ಟು ಅವ್ರನ್ನ ದೊಡ್ಡವ್ರು ಮಾಡೋದು ನನ್ನ ಬಾಯಿಂದ. ನೀವು ಮಾಧ್ಯಮ ಬರ್ಕೊಂಡು ಯಾರು ಮಾಡ್ಯಾರ ಅಂತ ನೀವು ಪತ್ತೆ ಹಚ್ಚಿ ನೀವು ಎನ್ಕ್ವೈರಿ ಮಾಡೋದು. ನಾನು ಯಾಕಂದ್ರೆ ಹೇಳಕ್ ಹೋಗೋದು.
ನಿಮ್ಮ ಒತ್ತಾಯ ಏನ್ರಿ? ಯಾರು
ಇಲ್ಲ, ಕೆಲವು
ಹೇಳ್ಬೇಕಂದ್ರೆ
ಪೊಲೀಸ್ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಹಲ್ಲೆ ಮಾಡುವ ಇಂಟೆನ್ಷನ್ ಅಂತವ್ರು ಯಾರು ನೀವು ಗುರುತಿಸಿದ್ರೇನಂತ?
ನೋಡ್ರಿ, ಕೆಲವು ಪೊಲೀಸ್ ಅಧಿಕಾರಿಗಳಿಗೆ ಲಿಂಗಾಯತ ಸಚಿವರು, ಲಿಂಗಾಯತ ಶಾಸಕರು ಹೊಟ್ಟೆ ಕಿಚ್ಚಿತ್ತು. ಕೆಲವು ಪೊಲೀಸ್ ಅಧಿಕಾರಿಗಳಿಗೆ ಪಂಚಮಸಾಲಿ ಹೋರಾಟ ಹೊಟ್ಟೆ ಕಿಚ್ಚಿತ್ತು. ಎಲ್ಲೇ ಒಂದ್ ಕಡೆ ಟಾರ್ಗೆಟ್ ಇತ್ತು, ಹೆಂಗಾರ ಮಾಡಿ ತಮ್ಮ ಹಳೆ ಸೆಟ್ ತೀರ್ಸಬೇಕಂತೇಳಿ ತಮ್ಮ ಪೊಲೀಸ್ ಇಲಾಖೆ ನೀತಿ ನಿಯಮಗಳನ್ನು ತೂರಿ ಮಾರಣಾಂತಿಕ ಹಲ್ಲೆ ಮಾಡಿದಾರೆ. ಅವ್ರು ಯಾರ್ಯಾರು ಮಾಡ್ಯಾರ, ಯಾರು ಲಾಠಿ ಇಟ್ಕೊಂಡು ನಿಮ್ಗೆ ಗೊತ್ತೈತಿ.
ಅಲ್ಲ, ಸರ್ಕಾರದ ಆದೇಶ ಇದ್ರೆ ಒಂದ್ ಲಾಠಿ ಹೊರಗೆ ಬರಲ್ಲ ಸ್ವಾಮೀಜಿ.
ಅದೇ ಅದಕ್ಕೆ ಹೇಳಿದ್ನಲ್ರಿ, ಮುಖ್ಯಮಂತ್ರಿ ಆದೇಶ ಇವ್ರು ಯಾಕೆ ಲಾಠಿ ಇಟ್ಕೊಂಡು ಸಾಧ್ಯ ಐತಿ? ಮುಖ್ಯಮಂತ್ರಿಗಳು ಆದೇಶ ಇಲ್ಲದೆ ಹೊರತು ಮಗ ಮುಖ್ಯಮಂತ್ರಿ ಆದೇಶ ಮೀರಿ ಮಾಡಿದ್ರೆ ಮುಖ್ಯಮಂತ್ರಿ ಸಸ್ಪೆಂಡ್ ಮಾಡ್ಲಿಕ್ಕೆ ಕೂಡಲೇ.
ಅಲ್ಲ, ನಿನ್ನೆ ಮುಖ್ಯಮಂತ್ರಿಗಳ ಗಮನಕ್ಕಿಲ್ಲದೆ ಮಾಡಿದ್ರಂದ್ರೆ ನಿನ್ನೆ ಮಾಡ್ತಿದ್ರು ಸಿಎಂ ಅವರು. ಘಟನೆ ಗೊತ್ತಾಯ್ತಲ್ಲ ಸಿಎಂ ಅವ್ರಿಗೆ.
ಅದಕ್ಕೆ ನಾನು ಹೇಳಿದ್ನಲ್ಲ ಸಾದೇವ, ಒಬ್ಬ ಸಾಮಾನ್ಯ ಪೊಲೀಸ್ ಕಾನ್ಸ್ಟೇಬಲ್ ಕೋಲ್ ಎತ್ಬೇಕಾದ್ರೂ CPI ಬೇಕು, CPI ಕೋಲ್ ಎತ್ತಪ್ಪ ಅಂದ್ರೆ SP ಬೇಕು, SP ಕೋಲ್ ಎತ್ತಬೇಕಪ್ಪ ಅಂದ್ರೆ AG IDGP ಮಾಡಬೇಕು, ಆರ್ಡರ್ ಮಾಡಬೇಕಪ್ಪ ಅಂದ್ರೆ ರಾಜ್ಯದ ಮೂಲ ದೊರೆ ಯಾರ್ದು ಅವರು.
ನಿಮ್ ಬಗ್ಗೆ ನಮ್ಗೆ ಗೌರವ ಹೆಚ್ಚಾಗುತ್ತೆ. ಅವ್ರು ಮಾಡಿರಪ್ಪ ಇಲ್ಲ ಒಂದ್ ಕಡೆ ನೀವೇ ಮಾಡಿದಂತ ಅನುಮಾನ ವ್ಯಕ್ತ ಆಗುತ್ತೆ.
ಸ್ವಾಮೀಜಿ, ನೀವು ಸ್ವಾಮೀಜಿ,
ಈಗ ಜಿಲ್ಲಾಡಳಿತ ನಿನ್ನೆ ಘಟನೆ ಇದೆ, ಘಟನೆ ವಿಚಾರವಾಗಿ ಹೈಕೋರ್ಟ್ ಗಮನಕ್ಕೆ ತಗೊಂಡ್ಬರ್ತೀವಿ, ಇದು ನ್ಯಾಯಾಂಗ ನಿಂದನೆ ಆಗುತ್ತೆ ಅಂತ
ಸ್ವಾಮೀಜಿ,
ಯಾರು ಯಾರು
ವರದಿಯನ್ನು ಕಲೆ ಹಾಕಿದ್ರು.
ನಿಮ್ಮ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡ್ತೀವಿ
ನ್ಯಾಯಾಂಗ ನಿಂದನೆ.
ಯಾರಂದ್ರ ಅಲ್ರಿ, ಕಂಟೆಂಪ್ಟ್ ಅವ್ರು ಏನೋ ಮಾಡ್ಕೊಳ್ಳಿ, ಅವ್ರದ್ದು ಅವ್ರು ಮಾಡ್ತಾರೆ, ನಾವು ನಮ್ದು ಕಾನೂನು ಮಾರ್ಗಕ್ಕೆ ನಾವು ಅನುಭವಿಸ್ತೇವೆ.
ಎಲ್ಲಾರು.
ಹೈಕೋರ್ಟ್ ಆದೇಶ ನಾವು ಉಲ್ಲಂಘನೆ ಮಾಡಿದ್ರೆ ನೀವೇ ಮಾಡಿದ್ರೆ ಉಲ್ಲಂಘನೆ, ನಾವು ಯಾರು ಉಲ್ಲಂಘನೆ ಮಾಡಿಲ್ಲ ಅದು.
ಪ್ರಥಮ ಬಾರಿಗೆ ಪಂಚಮಸಾಲಿ ಹೋರಾಟಗಾರರ ಮೇಲೆ ಎಫ್ಐಆರ್ ಆಗುತ್ತೆ, ಜೊತೆಗೆ ಏನಂತಂದ್ರೆ ಇಷ್ಟೆಲ್ಲ ಲಾಠಿ ಚಾರ್ಜ್ ಆಗುತ್ತೆ.
ಸ್ವಾಮೀಜಿ, ನೀವೇ
ಇದೆಲ್ಲವನ್ನ ಖಂಡಿಸಿ ನಿಮ್ಮ ಶಾಸಕ ಸಚಿವರು ರಾಜೀನಾಮೆ ಆಗ್ರಹಿಸಿದ್ರು ಸರ್ ತಾವು.
ನಾನು ನೋಡ್ರಿ, ರಾಜೀನಾಮೆ ಕೊಡೋದ್ರಿಂದ ಈಗ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ, ರಾಜೀನಾಮೆಯನ್ನ ಕೊಡೋದ್ರಿಂದ ಸಮಸ್ಯೆ ಬಗೆಹರಲ್ಲ. ನೀವು ಯಾರ್ಯಾರು ಶಾಸಕರು ಯಾರು ಬಂದಿರಲ್ಲ, ಬಂದವ್ರ ಬಗ್ಗೆ ಜನರಿಗೆ ಗೌರವ ಐತಿ, ಯಾರು ಬಂದಿಲ್ಲ ನೋಡ್ರಿ, ನೀವು ಬಂದವರು ಮತ್ತು ಬಂದಿಲ್ದವರು ಕೊನೆ ಪಕ್ಷ ನಾಳೆ 12ನೇ ತಾರೀಕು ಅಧಿವೇಶನದಲ್ಲಿ ಪಕ್ಷಾತೀತವಾಗಿ ಧ್ವನಿ ಎತ್ತಿರಿ. ಕೇವಲ ಪಂಚಮಸಾಲಿ ಶಾಸಕ ಒಟ್ಟಾರೆ 34 ಲಿಂಗಾಯತ್ 68 ಲಿಂಗಾಯತ್ ಶಾಸಕರಿದ್ದಾರೆ. ಪಕ್ಷಾತೀತ ಧ್ವನಿ ಎತ್ತಿ ಲಿಂಗಾಯತ ಮೇಲೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಪಕ್ಷಾತೀತ ಖಂಡಿಸುವ ಪ್ರಯತ್ನ ಮಾಡಿದ್ರೆ ನಾಳೆ ಜನ ನಿಮ್ಮ ಮೇಲೆ ನಾಳೆ ಧ್ವನಿ ಎತ್ತಿ ಸಮಾಜ ಪರವಾಗಿ. ಈಗ ಅಮಾಯಕರ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ, ನಾಳೆ ಎಲ್ಲರ ಮೇಲೆ ದಬ್ಬಾಳಿಕೆ ಮಾಡೋ ಪ್ರಯತ್ನ ಬರುತ್ತೆ. ನೀವು ಶಾಸಕರಿದ್ದಂಥ ಸಂದರ್ಭದಲ್ಲಿ, ನಿಮ್ಮ ರೂಲಿಂಗ್ ಗೌರ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ, ನಿಮ್ಮದೇ ಸರ್ಕಾರದಲ್ಲಿ ಲಿಂಗಾಯತರ ಮೇಲೆ ಈ ರೀತಿ ಹಲ್ಲೆ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಇದನ್ನ ನೋಡಿ ನೀವು ಸುಮ್ ಕುಂತೀರಪ್ಪ ಅಂದ್ರೆ ನಾಳೆ ಎಲೆಕ್ಷನ್ ಸಂದರ್ಭದಲ್ಲಿ ನಮ್ಮ ಜನ ನಿಮ್ಮ ಮೇಲೆ ತಪ್ಪು ತಿಳ್ಕೊಳ್ಳುವಂಥ ಸಾಧ್ಯತೆ ಐತಿ, ನಿಮ್ಮ ಮೇಲೆ ಮುನಿಸ್ಕೊಳ್ಳೋ ಸಾಧ್ಯತೆ ಐತಿ. ಅದಕ್ಕೆ ನೀವೆಲ್ಲರೂ ಪಕ್ಷಾತೀತವಾಗಿ ಹೋರಾಟಕ್ಕೆ ಬಂದವರಾಗಿರ್ಬೋದು, ಬಾರದಿದ್ದರಾಗಿರ್ಬೋದು, ನೀವೆಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಕೂಡಿ ನಾಳೆ ಸರ್ಕಾರದಲ್ಲಿ ಕಣ್ಣ ನಿರ್ಣಯ ಪಾಸ್ ಮಾಡೋ ಪ್ರಯತ್ನ ತಾವೆಲ್ಲ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಶಾಸಕರಿಗೆ ಈ ಮೂಲಕ ಹೇಳಿಕೆ ಇಚ್ಛೆ ಪಡ್ತೀನಿ.
ಈ ಘಟನೆ ಈ ಸ್ವಾಮೀಜಿ, ಈಗ ಈ ಘಟನೆ ಆದ ನಂತರ ನಿಮ್ಮ ಸಮಾಜದ ಸಚಿವರು ಮತ್ತು ಶಾಸಕರು ತಮ್ಮನ್ನ ಭೇಟಿಯಾದ್ರು ಸ್ವಾಮೀಜಿ.
ಭೇಟಿ ಆಗಿದ್ದಾರೆ, ನಮ್ಮ ಜೊತೆ ಮಾತಾಡಿದ್ದಾರೆ, ಮಾತಾಡಿ ಅವರು ಖಂಡನೆ ಮಾಡಿದ್ದಾರೆ. ಹೋರಾಟ ಮಾತ್ರ ಬೇಡ ಸ್ವಾಮೀಜಿ, ಯಾರು ಗಾಯಾಳುಗಳಾಗಿದ್ದಾರೆ ನಾವೆಲ್ಲ ಕೂಡ ಸಹಾಯ ಮಾಡೋಣ, ನಿಮ್ಮ ಜೊತೆ ನಾವು ಇರ್ತೀವಿ, ಧೈರ್ಯ ಮುನ್ನುಗ್ಗಿ ಅಂತ ಎಲ್ಲರೂ ಪಕ್ಷಾತೀತ ಮಾತಾಡಿದ್ರು.
ಈಗ ಎಲ್ಲ ಘಟನೆ ಆದ್ರೂ ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಚಕಾರ ಎತ್ತಿಲ್ಲ, ಅವರಿಂದ ಉಚ್ಚಾಟನೆ ಮಾಡ್ತೀರಿ ಅಥವಾ ಇಷ್ಟೆಲ್ಲ ಘಟನೆ ಆದ್ರೂ ಅಂತ ಎಲ್ಲಿ ಮಾತು
ನೋಡ್ರಿ, ಅವ್ರ ಬಗ್ಗೆ ಅಲ್ಲ, ನಾವು ನೋಡ್ರಿ ಅವ್ರ ಬಗ್ಗೆ ಏನ್ ನೋಡ್ರಿ, 99,999 ಜನ ಈ ಹೋರಾಟ ಬೆಂಬಲ ಕೊಟ್ಟರು. ಒಬ್ರು ಯಾರ ಕೊಟ್ಟರು ಅವ್ರ
ಅಲ್ಲ
ನೋಡ್ರಿ, ನಾವು ಸದ್ಯಕ್ಕೆ ವಿಷಯಾಂತರ ಮಾಡಕ್ ಹೋಗಲ್ಲ. ನಮ್ಮ ಪದವಿಗಳು ಇದ್ದ ತಕ್ಷಣನೇ ಅವ್ರ ಮಾತನ್ನು ಕೇಳ್ಬೇಕು ಅಂತಿಲ್ಲ. ಜನಸಾಮಾನ್ಯಕ್ಕೆ ಮಾತನ್ನು ಕೇಳ್ಕೊಂಡು ಹೋರಾಟ ಮಾಡ್ತೀವಿ. ಜನಸಾಮಾನ್ಯಕ್ಕಿಂತ ದೊಡ್ಡವ್ರು ಯಾರೇ ಇಲ್ಲ. ವ್ಯಕ್ತಿಗಿಂತ ಸಂಘಟನೆ ದೊಡ್ಡದು, ಸಂಘಟನೆಗಿಂತ ಪೀಠ ದೊಡ್ಡದು, ಪೀಠಕ್ಕಿಂತ ಸಮಾಜ ದೊಡ್ಡದು. ಆ ಸಮಾಜ ಜನರ ಮಾತ್ರ ಹೋರಾಟ ಮಾಡ್ಕತ್ತೀವಿ. ಆ ನಡೆ ಸಣ್ಣ ಪುಟ್ಟ ಭಿನ್ನ ಬಂದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
ಸ್ವಾಮೀಜಿ ಅವರಿಗೆ ಒಂದು ಮೆಮೊರಂಡಮ್ ಕೊಟ್ಟಿದೆ ಸಿಎಂ ಅವ್ರಿಗೆ.
ಹಿಂದೆ ನಾವು ಹೋರಾಟ ಶುರು ಮಾಡಿದಾಗೂ ಸಹ ಅವರೇ ಹಿಂಗೆ ಸ್ಟೇಟ್ಮೆಂಟ್ ಮನವಿ ಪತ್ರ ಕೊಡ್ಸಂತಾರೆ ಈಗ, ಅಂದ್ರೆ ಇವ್ರು ಎದುರ್ಲಿ ಅಂತ ಕಾರಣಕ್ಕೆ ಅವರಿಗೆ ಕೇಳಕ್ಕೈತಿ, ಕೇಳ್ಕೊಂಡು ಯಾರು ಬೇಡ ಅಂತಾರೆ. ನಾವು ಯಾವುದೇ ಸಮಾಜಕ್ಕೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹೋರಾಟ ಮಾಡಕತ್ತೀವಿ. ನಿಮಗೆ ನಿಮ್ಮ ಬ್ಯಾಡನಕ್ಕೆ ನಿಮ್ಗೆ ಕೇಳ್ರಿ, ನಾವು ಬೇಕ ನಾ ಕೇಳ್ತೀವಿ. ಎಲ್ಲದಕ್ಕೂ ಸಂವಿಧಾನ ಐತಲ್ಲ, ಕೇಳುವಂತ ಹಕ್ಕನ್ನ ಸಂವಿಧಾನ ಕೊಟ್ಟಿದ್ದು ನಾವು ಕೇಳ್ತೀವಿ. ಕೊಡ್ಬೇಡ್ರಿ ಅಂತ ನೀವು ಹೇಳ್ತೀರ, ನೀವು ಕೇಳ್ಕೊಡ್ರಿ, ಅದಕ್ಕೆ ನಾವೇನು ವಿರೋಧ ಮಾಡಕ್ ಹೋಗಲ್ಲ. ಇಂಥ ಸಂದರ್ಭಗಳು ಬರಬಾರ್ದನ್ನ ಕಾರಣಕ್ಕೋಸ್ಕರವಾಗನೇ ಎಲ್ಲಾ ಲಿಂಗಾಯತರು, ಕೇವಲ ಪಂಚಮಸಾಲಿಗಳೇ ಅಷ್ಟೇ ಅಲ್ಲ, ಎಲ್ಲಾ ಲಿಂಗಾಯತರನ್ನು ಒಳಗೊಂಡೇ 2D ಅಂತ ಮೀಸಲಾತಿಯನ್ನು ನಾವು ಹಿಂದಿನ ಸರ್ಕಾರ ಕೊಟ್ಟಿತ್ತು. ಅದನ್ನಾರು ಕೊಟ್ರೆ ಕೇಳಕತ್ತವಲ್ಲ, ಆಯ್ತು ನಿಮ್ಗೆ ಒಳಗಡೆ ನಾವು ಸೇರೋದ್ರಿಂದ ನಿಮಗೆ ತೊಂದರೆ ಆಕತ್ತಂದ್ರೆ ಅದು ಬೇಡ, ಬಿಟ್ಬಿಡ್ರಿ. 2D ಮೀಸಲಾತಿ ಸುಪ್ರೀಂ ಕೋರ್ಟ್ನಾಗ ಐತಲ್ಲ, ಮುಂದಿನ ವಿಚಾರಣೆ ಆಗೋವರೆಗೂ ಇಂಪ್ಲಿಮೆಂಟ್ ಅಂತಾರೆ. ಅದನ್ನ ಅಂಡರ್ಟೇಕಿಂಗ್ ನೀವು ವಾಪಸ್ ಮಾಡಿ ಕೊಟ್ಬಿಡ್ರಿ. ನಮ್ದು ಅದ್ರಾಗ ಬದುಕಂತ ಲಿಂಗಾಯತರು ಒಕ್ಕಲಿಗರು ನಮಗೆ ಕೊಟ್ರಿ, 2 2C ಮತ್ತು 2D ಕೊಟ್ಟು ನೋಟಿಫಿಕೇಶನ್ ಐತಲ್ಲ, ಅದನ್ನ ಅಡ್ವೊಕೇಟ್ ಜನರ ಮುಖಾಂತರ ಹಿರಿ ಮಾಡಿ ಅದು ನ್ಯಾಯ ಕೊಡ್ರಿ. ಇದು ಒಳಗೆ ಹೋಗಕ್ಕೂ ಬಿಡಲ್ಲ,
ಈಗ
ಸ್ವಾಮೀಜಿ,
ಅದು ತಗೊಳಕ್ಕೂ
ಆಸ್ಪತ್ರೆಗೆ ಬಿಜೆಪಿ ಅವರು ಅಷ್ಟೇ ಬಂದ್ರು, ಕಾಂಗ್ರೆಸ್ ಅವ್ರು ಯಾರು ಲೀಡರ್ ಬಂದಿಲ್ಲ ಅಂತ ಆರೋಪ ಬರ್ತಾ ಇದೆ.
ಯಾರಂದರೆ ಯಾರು
ನಿಮ್ಮ ಅಡ್ಮಿಟ್ ಅದು ಕೆಲವು ನಿಮ್ಮ ಹೋರಾಟಗಾರರು.
ನೋಡ್ರಿ, ಯಾವ ಪಕ್ಷ, ನಮ್ಮ laxmihebbalkar ಯಾವ ಪಕ್ಷ, ಬಂದಂತ ಎಲ್ಲ ಜಿಲ್ಲಾಧ್ಯಕ್ಷರು ಯಾವ ಪಕ್ಷ, ನಮ್ಮ ಜಿಲ್ಲಾಧ್ಯಕ್ಷರು ಅಷ್ಟು ಬಿಜೆಪಿ ಕಾಂಗ್ರೆಸ್ನಾಗ ಅದಾರೆ. ಮತ್ತು ಅವರೆಲ್ಲ ಇದು ಹೋರಾಟ ವಿಚಾರ ಬಂದಾಗ ನಮ್ಮ ಜನಾಂಗದ ಎಲ್ಲಾ ಜನಪ್ರತಿನಿಧಿಗಳು ಸಮಾಜದ ಮಕ್ಕಳಾಗಿ ಬಂದಿದ್ರು ಹೊರತು ಪಕ್ಷ ಅಂತ ಬಂದಿಲ್ಲ. ಅವ್ರು ನಮ್ಮ ಹೋರಾಟ ಬರೋದಕ್ಕೂ ಮುಂಚೆ ರಾಜಕೀಯನವಂತ ತಮ್ಮ ಪಾದರಕ್ಷೆಯನ್ನು ಹೊರಗಿಟ್ಟೆ ಸಮಾಜ ಮಗಳಾಗಿ ಸಮಾಜ ಮಗನಾಗಿ ಬಂದರ ಹೊರತು ಪಕ್ಷ ಅಂತ ಯಾರು ಬಂದಿಲ್ಲ.
ಈಗ ಸಿಎಂಗೆ ಹಿಂದುಳಿದ ವರ್ಗಗಳ ಒಕ್ಕೂಟ ಒಂದು ಮನವಿ ಮಾಡಿದೆ.
ಆಗ ಹೇಳ ಅದನ್ನ ಹೇಳೋದು
ಈಗ ಮುಂದಿನ ನಡೆ ಏನು?
ಸ್ವಾಮೀಜಿ, ಈಗ 2D ಮೀಸಲಾತಿ ಕೊಟ್ಟರೆ ಒಪ್ಕೊತೀರಾ? ಅದೇ 2A ಮೀಸಲಾತಿ ಸಿಗ್ಲಿಲ್ಲ ಅಂತಂದ್ರೆ, ಅಲ್ಲಲ್ಲ, 2A ಮೀಸಲಾತಿ.
100% ಕೊಡ್ರಿ. ನಿಮ್ ಅಲ್ಲ ಕೊಡ್ರಿ, 2D ಮೀಸಲಾತಿ ರಿಪೋರ್ಟ್ ಕೊಡ್ರಿ, ಒಪ್ಕೊಂಡು ನಮಗೇನು ಹೊಟ್ಟೆ ಹಸಿವಾಗಿದೆ, ನಾಷ್ಟಾರ ಕೊಡ್ರಿ, ಹೊಟ್ಟೆ ಊಟಾರ ಕೊಡ್ರಿ. ಹೊಟ್ಟೆ ತುಂಬ ಊಟದ ಸಂಕೇತ 2A ಕೇಳಿವಿ, ಒಲ್ಲೆ ಅಂತ ನಾಷ್ಟ ಕೊಡ್ರಿ, ಕುಡ್ಕೊಂಡ್ ಬದುಕಂತ ಆರಾಮ. ನಾವು ಎಷ್ಟರ 100 ಮಕ್ಕಳಲ್ಲಿ 7 ಮಕ್ಕಳು ಉದ್ಧಾರ ಆಗ್ತೀವಿ, ಕೊಡ್ರಿ. ಸರ್ಕಾರದ ಮಾಡಿ ಅದನ್ನ ಮಾಡಿ, ಗೆಜೆಟ್ ಆಗೈತಿ, ಗೆಜೆಟ್ ಇಂಪ್ಲಿಮೆಂಟ್ ಮಾಡೋ ಪ್ರಯತ್ನ ಮಾಡಿ ಸರ್ಕಾರ, ಯಾರು ಬೇಡ ಅಂತಾರೆ.
ಈಗ ಒಂದಿನ ಮುಂಚೆ ಸದನದಲ್ಲಿ ಈ ಬಗ್ಗೆ ಚರ್ಚೆ ಆಯ್ತು. ಮುಖ್ಯಮಂತ್ರಿಗಳು ಸ್ವತಃ ಹೇಳಿದ್ರು, ಇಲ್ಲ ಅದು ಅಫಿಡವಿಟ್ ಏನ್ ಹಾಕಿದ್ರು, ಅದು ಸುಪ್ರೀಂ ಕೋರ್ಟ್ ಆರ್ಡರ್ ಏನಾಗಿದೆ ಚರ್ಚೆ ಮಾಡಕ್ ಸಿದ್ಧ ಅಂತ ಹೇಳಿದ ಮೇಲೂ ಕೂಡ
ಸುಪ್ರೀಂ ಕೋರ್ಟ್ ಆದೇಶ ಆಗೇ ಇಲ್ಲ, ಸುಳ್ಳು ಹೇಳ್ತಾರೆ ಇವರು. ಹಿಂದಿನ ಸರ್ಕಾರ ಅಂಡರ್ಟೇಕ್ ಕೊಟ್ಟಿದೆ, ಮಾಡಿಲ್ಲ, ಮಾಡ್ಬೇಕಾಗಿತ್ತಲ್ಲ, ಪ್ರಯತ್ನ ಮಾಡಕತ್ತಾರಪ್ಪ ಒಕ್ಕಲಿಗ ಲಿಂಗಾಯತರಿಗೆ ಅಂತ ಹೇಳಿ
ಇಲ್ಲ, ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿಸ್ತೇನೆ ಅಂತ ಹೇಳಿದ್ದಾರೆ ಸರ್.
ಅದನ್ನ ಹೇಳ್ತೀನಿ.
ಈಗ ಅವರು ಸ್ವತಃ ಸಿಎಂ ಹೇಳಿದ್ದಾರೆ, ಸುಪ್ರೀಂ ಕೋರ್ಟ್ ಆರ್ಡರ್
ಆಯ್ತು ಬಿಡು, ಮತ್ತೆ ಕೇಳಕ್
ಸ್ವಾಮೀಜಿ, ಲಾಸ್ಟ್ ಈಗ ನೀವು ಅಧಿಕಾರಿಗಳು ಉದ್ದೇಶಪೂರ್ವಕ ಅಂತ ಹೇಳಿ ಅದೇನು ಸರ್ಕಾರ ಇದೆ ಅಂತ ಆರೋಪ ಮಾಡ್ತಾ ಇದ್ದೀರಿ. ಆದ್ರೆ ನಿನ್ನೆ ಜಿಲ್ಲಾಡಳಿತದಿಂದ ಅಧಿಕಾರಿಗಳು ಪ್ರೆಸ್ ಮೀಟ್ ಮಾಡಿ ನಾವು ಮಾಡಿದ್ದು ಸರಿ ಇದೆ ಅಂತ, ನೀವು ಕಾನೂನು ಉಲ್ಲಂಘನೆ ಮಾಡಿದ್ರಿಂದ ನಾವು ಲಾಠಿ ಚಾರ್ಜ್ ಮಾಡಿದೀವಿ ಅಂತ.
ಸಮರ್ಥನೆ ಮಾಡ್ತಾರೆ.
ಈಗ ನಾನು ಹೇಳ್ತೇನಪ್ಪ ಅಂತಂದ್ರೆ, ನೀವು ಟಿವಿಯಲ್ಲಿ ನೋಡಿದಿರಿ, ಇಷ್ಟೆಲ್ಲ ನೀವು ಕಣ್ಣಿಂದ ನೋಡಿದ್ದು ಕಿವಿಯಿಂದ ಕೇಳಿದ್ದು ಸುಳ್ಳಾಗತ್ತಾ? ಯಾವ್ದೋ ಒಂದು ಹೇಳಿಕೆ ಮಾತ್ರ ಕೇಳ್ತೀರಿ. ನೀವು ಕಣ್ಣಿಂದ ನೋಡಿರಿ, ಕಿವಿಯಿಂದ ಕೇಳಿರಿ, ನಿಮ್ಗೆಲ್ಲ ಮಾಧ್ಯಮದಲ್ಲಿ ಸತ್ಯ ಗೊತ್ತೈತಿ. ನನ್ನ ಮಾತು ನಂಬೇಡ್ರಿ, ಮುಖ್ಯಮಂತ್ರಿ ನಮ್ಮ ಮಾಧ್ಯಮದಲ್ಲಿ ಪ್ರಾಕ್ಟಿಕಲ್ ಇದ್ರೆ ನೀವು ಯಾರು ಅಲ್ಲೇ ಮಾಡ್ಯಾರ, ಯಾರಿಗೆ ಹೆಂಗ್ ಹೊಡೆದಾರ, ಫಸ್ಟ್ ಯಾರು ಮ್ಯಾನ್ಲಿಂಗ್ ಮಾಡ್ಯಾರ, ನಮ್ಮ ಜನ ಅಂದ್ರೆ ಅಶಾಂತಿ ಮಾಡೋ ಸಾಧ್ಯತೆ ಐತೆ.
ಇಲ್ಲ, ಅದು ಮಾಡಿದ್ದು ಸರಿ ಇದೆ ಅಂತ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ನೀವು ಲಾಠಿ ಚಾರ್ಜ್ ಮಾಡಿದ್ದನ್ನ ಸರಿ ಇದೆ ಅಂತ.
ಚಾಚು ತಪ್ಪದೆ ನಾವು ಹೈಕೋರ್ಟ್ ಆದೇಶವನ್ನ ಪಾಲಿಸಿದ್ದೇವೆ.
ಅದನ್ನ ಖಂಡಿಸ್ತೇವೆ. ಅದು ಒಂದು ರೀತಿ ಸರ್ವಾಧಿಕಾರಿ ಧೋರಣೆ. ನಾವು ಪ್ರಜಾಪ್ರಭುತ್ವದ ಹೊರತು ಬ್ರಿಟಿಷರ ಕಾರ್ಯಾಂಗ ವ್ಯವಸ್ಥೆ ನಾವಿಲ್ಲ. ಕಾರ್ಯಾಂಗದವರು ಸರ್ಕಾರ ಹೇಳಿದ ಮಾತನ್ನು ಕೇಳಬೇಕು ಹೊರತು ಸರ್ವಾಧಿಕಾರಿ ಧೋರಣೆ ನೀವು ಮಾಡಿರಪ್ಪ ಅಂದ್ರೆ ಸರ್ಕಾರ ಮೇಲೆ ಕ್ರಮ ಕೈಗೊಳ್ಳಿ ಅಂತ.
ಸ್ವಾಮೀಜಿ, ಮಫ್ತಿಯಲ್ಲಿರುವಂತಹ ಪೊಲೀಸರೇ ಕಲ್ಲು ತೂರಿದ್ರು ಅಂತ ಹೇಳಿದ್ರು.
ಅಲ್ಲ,
ಹೌದು, ನಿಮ್ಗೆ ಎಲ್ಲ ರೆಕಾರ್ಡ್
ಡ್ರೆಸ್ ಅಲ್ಲಿ ಬಂದು ನಿಮ್ಮ ಮೇಲೆ ಕಲ್ಲು ತೋಟ ಮಾಡುವಂತ ದ್ವೇಷ ಏನಿದೆ ಅವ್ರಿಗೆ?
ಯಾರಿಗೆ ಗೊತ್ತಿಲ್ಲ, ಟ್ರೈನಿಂಗ್ ಕೊಟ್ಟಾರ ಅವರು. ಒಟ್ಟಿ ಅವ್ರಿಗೆ ಏನಿತ್ತು 15 ದಿವಸ ಪ್ರಯತ್ನ ಮಾಡಿದ್ರ ಹೆಂಗಾರ ಮಾಡಿ ಒಳ ಬರ್ಬೇಕು, ಒಳ ಇದನ್ನ ಹತ್ತಿಕ್ಬೇಕು ಮಾಡ್ಬೇಕು, ಭಯಂಕರ ಅರೆಸ್ಟ್ಮೆಂಟ್ ಮಾಡಿದ್ರ. ಅರೆಸ್ಟ್ಮೆಂಟಿಗೂ ನಾವು ಬಾಗ್ಲಿಲ್ಲ, ಜಗ್ಲಿಲ್ಲ, ಚೇರಕ ಯಾವುದಕ್ಕೂ ಜಗ್ಲಿಲ್ಲ, ಬಗ್ಲಿಲ್ಲ, ಕೂಗ್ಲಿಲ್ಲ. ಇಷ್ಟೆಲ್ಲ ಮಾಡಿದ ಮೇಲೂ ಸಹ ಇವ್ರು ಪಂಚಮಸಾಲಿ ಇಷ್ಟು ಒಗ್ಗಟ್ಟೆ ಲಕ್ಷ ಮಂದಿ ಕೂಡ್ಯಾರ ಅನ್ಕೊಳ್ಳಿ, ಅವ್ರ ಹೊಟ್ಟೆಗೆ ಸಹಿತು. ಅವ್ರದ್ದೇನಿತ್ತು, ಒಟ್ಟಾರೆ ಲಿಂಗಾಯತರ ಧ್ವನಿ ಎಂದೂ ನಮ್ಮ ಸರ್ಕಾರ ಇದ್ದಾಗ ಕೇಳಬಾರ್ದು, ಇವ್ರು ಇಲ್ಲೇ ಓಟ್ ಹಾಕಂತ ಜಾತ್ರೆ ಮಾಡ್ಕಂತ ಅಡುಗೆ ಮಾಡ್ಕಂತಿರ್ಬೇಕು, ಹಿಂಗೆ ನಾನು ಜೈಕಾರ ಹಾಕಂತಿರ್ಬೇಕು ಅಂತೇಳಿ ನಮ್ಮ ಧ್ವನಿಯನ್ನು ಅಡಗಿಸೋದು ಪ್ರಯತ್ನ ಮಾಡಿದ್ರು. ಈ ಹೋರಾಟ ಧ್ವನಿ ಶಾಸಕರ ಧ್ವನಿ ಅಡಗಿಸಿರ್ಬೋದು, ಸಚಿವರ ಧ್ವನಿ ಅಡಗಿಸಿರ್ಬೋದು, ಅಧಿಕಾರಿಗಳ ಧ್ವನಿ ಅಡಗಿಸಿರ್ಬೋದು, ಆದ್ರೆ ಹೋರಾಟಗಾರ ಧ್ವನಿ ಅಡಗಿಸಲಿಕ್ಕೆ ಸಾಧ್ಯ ಇಲ್ಲ.
ಸ್ವಾಮೀಜಿ, ಎಷ್ಟು ಜನ ಗಾಯಗೊಂಡಿದ್ದಾರೆ ಸ್ವಾಮೀಜಿ?
ಈಗ ಸ್ವಾಮೀಜಿಯವರೇ.
ಟೋಟಲ್ ಸಮಾಜ ಬಾಂಧವರು ಎಷ್ಟು ಜನ ಗಾಯಗೊಂಡಿರುವ ಮಾಹಿತಿ ಬಂದಿದೆ? ಎಷ್ಟು ಜನ ಗಾಯಗೊಂಡಿದ್ದಾರೆ? ಗಾಯಗೊಂಡವರು?
ನಾನು ನಿನ್ನೆ.